ನೋಡಿ, ಚುನಾವಣಾ ಪ್ರಚಾರದಲ್ಲಿ ಮತ್ತು ಚುನಾವಣೆಗೆ ಸಂಬಂಧಪಟ್ಟಿದ್ದ ಎಲ್ಲ ಕೆಲಸಗಳಲ್ಲಿ ಮಕ್ಕಳನ್ನ ಬಳಸ್ಕೊಳ್ತಾ ಇರುವಂಥದ್ದು ಒಂದು ದೊಡ್ಡ ವಿಷಯವೇ ಆಗಿದ್ರೂ ಸಹ ಬಹುಪಾಲು ಅವಗಣನೆಗೆ ಒಳಗಾಗಿರೋ ವಿಷಯ. ಅಯ್ಯೋ, ಮಕ್ಕಳನ್ನ ನಾವು ನಮ್ಮ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಜೈಕಾರ ಕೂಗ್ಸಿದ್ರೆ ಏನಾಗ್ಬಿಡುತ್ತೆ, ಮಕ್ಕಳಿಂದ ಹೇಳ್ಸಿದ್ರೆ ಎಫೆಕ್ಟಿವ್ ಆಗಿ ಮುಟ್ಟುತ್ತೆ, ನಾವು ಹೇಳಿಸ್ತೀವಿ. ಹೀಗೆ ಯಾವುದೋ ಒಂದೊಂದು ಮನೋಭಾವದಲ್ಲಿ ಒಂದು ತಪ್ಪು ಕಲ್ಪನೆಗಳಲ್ಲಿ ಮಕ್ಕಳನ್ನ ಬಳಸ್ಕೊಳ್ತಾ ಇರೋದು ಹೆಚ್ಚಾಗ್ತಾ ಇದೆ. ತುಂಬಾ ಅವಗಣನೆಗೆ ಒಳಗಾಗಿರೋ ವಿಷಯ, ಜೊತೆಗೆ ತುಂಬಾ ನಾವು ಗಮನ ಕೊಟ್ಟು ಅದನ್ನು ಸರಿಪಡಿಸಿಕೊಳ್ಳಲೇಬೇಕಾದಂತಹ ವಿಷಯ. ಇಲ್ಲದಿದ್ದರೆ ಇದಕ್ಕೆ ಜೈಲು ಶಿಕ್ಷೆ ಆಗುವಂತಹ ಕಾನೂನು ಕೂಡ ನಮ್ಮಲ್ಲಿ ಇದೆ. ವೋಟ್ ಹಾಕುವ ಪ್ರತಿ ಪ್ರಜೆಯು ಮತ್ತು ಹದಿನೆಂಟು ವರ್ಷ ಒಳಗಿನ ಪ್ರತಿ ಪ್ರಜೆಯು ಮತ್ತು ಪ್ರತಿ ಗರ್ಭಿಣಿ ಹೆಂಗಸು ಕೂಡ ತಿಳಿದುಕೊಂಡಿರಬೇಕಾದಂತಹ ವಿಷಯ ಆಗಿದೆ. ಇದರಲ್ಲಿ ಎರಡು ವಿಚಾರವನ್ನು, ವಿಭಾಗವನ್ನು ನಾವು ಗಮನಿಸಬಹುದು. ಒಂದು ಚುನಾವಣಾ ಪ್ರಚಾರ, ಇನ್ನೊಂದು ಚುನಾವಣಾ ಪ್ರಕ್ರಿಯೆ. ನಾವು ಪ್ರಚಾರದಲ್ಲಿ ಬಳಸ್ಕೊಂಡಿಲ್ಲ, ಬರೀ ರಿಜಿಸ್ಟ್ರಿ ಎಂಟ್ರಿ ಮಾಡ್ಸಕ್ ಬಳಸ್ಕೊಂಡ್ವಿ. ಈಗ ಸರ್ಕಾರಿ ಶಾಲೆಯ ಅಧಿಕಾರಿಗಳನ್ನ ಅಥವಾ ಸರ್ಕಾರಿ ಅಧಿಕಾರಿಗಳನ್ನ ಚುನಾವಣೆಯ ಮತಗಟ್ಟೆಯ ಕೆಲಸಕ್ಕೆ ನೇಮಿಸಿರ್ತಾರೆ. ಆ ಮತಗಟ್ಟೆಯಲ್ಲಿ ಕೆಲವು ರಿಜಿಸ್ಟರ್ಗಳನ್ನ ಎಂಟ್ರಿ ಮಾಡಬೇಕಾಗಿರುತ್ತೆ, ಅಥವಾ ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಕೆಲವು ಕೆಲಸಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಆಗ ಅವರು ಅವರ ಶಾಲೆಯ ಮಕ್ಕಳನ್ನೆಲ್ಲ ಗುಂಪಾಗಿ ಕಟ್ಕೊಂಡು ಈ ಕೆಲಸ ಮಾಡ್ರೋ ಅಂತ ಮಾಡಿಸ್ಕೊಳ್ಳೋದು. ಹೀಗೆ ಪ್ರ ಪ್ರಚಾರ ಮತ್ತು ಪ್ರಕ್ರಿಯೆ ಎರಡರಲ್ಲೂ ಮಕ್ಕಳನ್ನ ಬಳಸಿಕೊಳ್ಳುವುದು ತಪ್ಪು, ಮತ್ತು ಎಷ್ಟರ ಮಟ್ಟಿಗೆ ಯಾವಾಗ ಮಕ್ಕಳನ್ನ ಬಳಸಿಕೊಳ್ಳಬಹುದು ಅಂತಾನೂ ಕಾನೂನು ಹೇಳುತ್ತೆ. ಆದ್ರೆ ಈಗ ಮಕ್ಕಳನ್ನ ಬಳಸಿಕೊಂಡು ಹೇಗೆಲ್ಲ ಪ್ರಚಾರಗಳನ್ನು ಮಾಡ್ತಾರೆ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಯಾವುದನ್ನ ಮಾಡಬಾರ್ದು, ಯಾವುದನ್ನ ಮಾಡಬಹುದು ಅನ್ನೋದನ್ನ ಗೊತ್ತಾಗುತ್ತೆ. ಈಗ ಸಾಧಾರಣವಾಗಿ ಚುನಾವಣಾ ಅಭ್ಯರ್ಥಿಗಳು ಮಾಡೋ ರ್ಯಾಲಿಗಳಲ್ಲಿ ತಮ್ಮ ಪಕ್ಷದ ಒಂದು ಚಿಹ್ನೆಯನ್ನು ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿದ್ರೆ ತಮಗೆ ಸಿಕ್ಕಿರ್ತಕ್ಕಂತಹ ಚುನಾವಣಾ ಚಿಹ್ನೆಯನ್ನು ಯಾವುದೋ ಒಂದು ಹದಿನೆಂಟು ವರ್ಷದ ಒಳಗಿನ ಮಗುವಿನ ಕೈಯಲ್ಲಿ ಕೊಟ್ಟು ರ್ಯಾಲಿಗಳಲ್ಲಿ ಕರೆದುಕೊಂಡು ಹೋಗೋದು, ಅಥವಾ ಆ ಮಗುವಿಗೇನೆ ಆ ರೀತಿಯಾಗಿ ವೇಷ ಹಾಕೋದು, ಆ ತಮ್ಮ ಚಿಹ್ನೆಯನ್ನು, ತಮ್ಮ ಪಕ್ಷವನ್ನು, ತಮ್ಮ ಪಕ್ಷದ ಸಿದ್ಧಾಂತವನ್ನು ತೋರಿಸ್ತಕ್ಕಂತಹ ವೇಷ ಹಾಕ್ಬಿಟ್ಟು ರ್ಯಾಲಿಯಲ್ಲಿ, ಜಾಥಾದಲ್ಲಿ ಆ ಮಗುವನ್ನ ಕರೆದುಕೊಂಡು ಹೋಗೋದು. ಮಕ್ಕಳಿಗೆ ಭಾಷಣಗಳನ್ನ ಬರೆದುಕೊಟ್ಬಿಟ್ಟು ಆ ಒಂದು ಪಕ್ಷದ ಪರವಾಗಿ ಅಥವಾ ಅಭ್ಯರ್ಥಿಯ ಪರವಾಗಿ ಮಾತಾಡೋದಕ್ಕೆ ಅವಕಾಶಗಳನ್ನು ಕೊಡೋದು ಅಥವಾ ಒತ್ತಡ ಹಾಕೋದು. ಆ ಮಗುವಿಗೆ ಚುನಾವಣೆ ಅಂದ್ರೆ ಏನೂ ಅಂತ ಗೊತ್ತಿರಲ್ಲ, ಅಥವಾ ಗೊತ್ತಿರೋ ಒಂದು ಏಜ್ನಲ್ಲಿ ಇದ್ರು, ಈಗ ಹದಿನೈದು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಚುನಾವಣೆ ಅಂದ್ರೆ ಏನು ಅಂತ ಗೊತ್ತಿರುತ್ತೆ. ಆದರೂ ಸಹ ಅವರು ಮತ ಚಲಾಯಿಸುವ ಹಕ್ಕು ನಮ್ಮ ದೇಶದಲ್ಲಿ ಹದಿನೆಂಟರ ನಂತರ ಬರುತ್ತೆ. ಹಾಗಾಗಿ ಹದಿನೆಂಟರ ಒಳಗಿನವರೆಲ್ಲರೂ ಮಕ್ಕಳು ಅನ್ನಿಸ್ಕೊಳ್ಳೋದ್ರಿಂದ ಅವರು ಕೂಡ ಏ ನಾನೇ ಒಂದು ಪ್ರಚಾರ ಮಾಡ್ಕೊಡ್ತೀನಿ ಅಂದ್ರೂ ಸಹ ಇವರು ಭಾಷಣಗಳಲ್ಲಿ ತಗೊಳ್ಳೋದು, ವೇಷಗಳನ್ನ ಹಾಕಿ ನಿಲ್ಲಿಸೋದು, ಅಥವಾ ನಾವ್ ಏನು ಮಾಡ್ಸಲ್ಲ, ನಾವು ಹೋಗ್ತಾ ಇರ್ತಕ್ಕಂತಹ ಗಾಡಿಗಳಲ್ಲಿ ಸುಮ್ಮನೆ ಹೀಗೆ ಟಾಟಾ ಮಾಡಕ್ಕೆ ಒಂದಷ್ಟು ಗುಂಪು ಸೈಡಲ್ಲಿ ಮಕ್ಕಳನ್ನ ಹಿಂಗೆ ನಿಲ್ಲಿಸ್ಕೊಂಡು ಹೋಗ್ತೀವಿ, ಮಕ್ಕಳಿಗೆಲ್ಲ ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ಬಿಟ್ಟು, ಯಾಕೆಂದ್ರೆ ಆಕರ್ಷಣೀಯವಾಗಿ ಕಾಣ್ಲಿ ಅಂತ ಮಾಡೋದು. ಮತ್ತೆ ಅವರು ಭಾಷಣ ಮಾಡುವಾಗ ಸ್ಟೇಜ್ ಮೇಲೆ ಈ ಹೂವುಗಳನ್ನ, ನೀರುಗಳನ್ನ ತಂದ್ಕೊಡಕ್ಕೆ ಕಲರ್ಫುಲ್ ಆಗಿ ಮಕ್ಕಳಿಗೆ ಬಟ್ಟೆ ಹಾಕ್ಬಿಟ್ಟು ಆ ರೀತಿಯಾಗಿ ಮಾಡೋದು. ಮತ್ತು ಯಾವುದೋ ಒಂದು ವಿಷಯವನ್ನ ಕೊಟ್ಟು ಒಂದೊಂದು ಏರಿಯಾನಲ್ಲಿ ಈ ರೆಸಿಡೆನ್ಷಿಯಲ್ ಏರಿಯಾ ಇರಬಹುದು ಅಥವಾ ಅಪಾರ್ಟ್ಮೆಂಟ್ಗಳಿರಬಹುದು, ಗ್ರಾಮ ಪಂಚಾಯಿತಿಯ ಲೆವೆಲ್ನಲ್ಲಿ ಇರಬಹುದು, ಮಕ್ಕಳನ್ನು ಸಂಗ್ರಹ ಮಾಡಿಕೊಂಡು, ಅಂದರೆ ಮಕ್ಕಳ ಒಂದು ಗುಂಪು ಮಾಡಿಬಿಟ್ಟು ಆ ಮಕ್ಕಳ ಕೈಯಲ್ಲಿ ಒಂದು ವಿಷಯ ಕೊಟ್ಬಿಟ್ಟು ಚರ್ಚೆ ಸ್ಪರ್ಧೆಗಳನ್ನು ಏರ್ಪಡಿಸೋದು, ಪ್ರೈಸ್ ಕೊಡ್ತೀವಿ, ಕಾಂಪಿಟೇಷನ್ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸ್ಬಿಟ್ಟು ಬಹುಮಾನಗಳನ್ನು ಕೊಡೋದು, ಇದು ಎಲ್ಲವೂ ತಪ್ಪಾಗುತ್ತೆ. ಗರ್ಭಿಣಿ ಹೆಂಗಸು ಚುನಾವಣಾ ಪ್ರಚಾರದಲ್ಲಿ, ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಾಗ ಆ ಮಗು ಹೊಟ್ಟೆ ಒಳಗಿರುವ ಮಗುವಿನ ಹಕ್ಕನ್ನ ಎಲ್ಲೂ ಉಲ್ಲಂಘನೆ ಮಾಡ್ತಿಲ್ವಾ ಅನ್ನುವ ವಿಷಯವನ್ನ ಗಮನದಲ್ಲಿ ಇಟ್ಟುಕೊಂಡು, ಅಂದ್ರೆ ಒಂದು ರಕ್ಷಣಾತ್ಮಕವಾಗಿರೋ ಸಂರಕ್ಷಿತ ವಾತಾವರಣ ಇರಬೇಕು. ಗರ್ಭಿಣಿ ಹೆಂಗಸಿಗೆ ಬೇಕಾದಂತಹ ಒಂದು ಫಸ್ಟ್ ಏಡ್ ಇರಬಹುದು ಮತ್ತು ಒಂದು ವೈದ್ಯಕೀಯ ಸೌಲಭ್ಯ ಇರಬಹುದು, ಅದೆಲ್ಲವೂ ಆ ಹೆಂಗಸು ಕೆಲಸ ಮಾಡ್ತಾ ಇರುವಂತಹ ಜಾಗದಲ್ಲಿ ಇರಬೇಕಾಗತ್ತೆ. ಏ ಅಭ್ಯರ್ಥಿ ಆಗಿದ್ರೆ ಪ್ರಚಾರಕ್ಕೆ ಹೋದಾಗ ವೈದ್ಯಕೀಯ ಒಂದು ಸೌಲಭ್ಯವನ್ನು ಇಟ್ಕೊಂಡೇ ಹೋಗ್ಬೇಕಾಗತ್ತೆ. ಮತ್ತು ಊಟ, ಪೌಷ್ಟಿಕಾಂಶ ಯಾವುದೇ ಸಂದರ್ಭದಲ್ಲೂ ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥ ವಿಷಯ ಅಲ್ಲ, ಇದೆಲ್ಲವನ್ನು ಇಟ್ಕೊಳ್ಬೇಕಾಗತ್ತೆ. ಮತ್ತೆ ಇನ್ನೂ ಕೆಲವು ಕಡೆ ಏನಾಗುತ್ತೆ ಅಂದ್ರೆ, ಪೇರೆಂಟ್ಸ್ ಅಂದ್ರೆ ತಂದೆ ತಾಯಿಯೇ ತಮ್ಮ ಮಕ್ಕಳನ್ನ ಕೈ ಹಿಡ್ಕೊಂಡು ಪ್ರಚಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಪ್ಯಾಂಪ್ಲೆಟ್ಗಳನ್ನ ಹಂಚುವುದು, ಮನೆ ಮನೆಗೆ ಮತ ನಮ್ಮ ಸಂಖ್ಯೆಗಳನ್ನ, ಮತಗಟ್ಟೆಯ ಸಂಖ್ಯೆಗಳಿರುವಂತಹ ನಮ್ಮ ಒಂದು ಮತದಾರರ ಸಂಖ್ಯೆ, ರಿಜಿಸ್ಟ್ರೇಷನ್ ನಂಬರ್ ಇರ್ತಕ್ಕಂತಹ ಚೀಟಿಗಳನ್ನ ತಗೊಂಡು ಹೋಗ್ಬಿಟ್ಟು ಹಂಚಕ್ಕೆ ಕೊಡೋದು, ಮನೆ ಮನೆಗಳಿಗೆ ಹೋಗೋದು. ಪೇರೆಂಟ್ಸೇ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ನಮ್ಮ ಮಕ್ಕಳು ನಾವು ಕರ್ಕೊಂಡು ಹೋಗೋಕ್ಕಾಗಲ್ವಾ? ಮಕ್ಕಳು ನಮ್ಮವರು, ಆದರೆ ಪ್ರತಿಯೊಬ್ಬರ ಮೇಲುವೆ ಮಕ್ಕಳ ಮೂಲಕ ಮಕ್ಕಳಿಗಾಗಿ ಸಾಮಾಜಿಕ ಜವಾಬ್ದಾರಿ ಇರುತ್ತೆ. ಆ ಸಾಮಾಜಿಕ ಜವಾಬ್ದಾರಿಯನ್ನ ಮೀರದಿರಲಿ, ನಾವು ಅದನ್ನ ಉಲ್ಲಂಘನೆ ಮಾಡದೇ ಇರಲಿ ಅಂತಾನೆ ಕಾನೂನು ಇರೋದು. ಹಾಗಾಗಿ ನಾವು ಸುಮ್ಮನೆ ನಮ್ಮ ಮಕ್ಕಳು ರೀ, ನಾವು ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ, ಏ ಹೋಗೋ ಅವ್ರ ಮನೆಗೆ ಪ್ಯಾಂಪ್ಲೆಟ್ ಕೊಟ್ಬಿಟ್ಟು ಬಾರೋ, ಹೋಗೋ ಇವ್ರ ಮನೆಗೆ ಚೀಟಿ ಕೊಟ್ಬಿಟ್ಟು ಬಾರೋ, ಆ ಥರ ಎಲ್ಲ ಕಳಿಸೋದು ಮಾಡಬಾರ್ದು. ನಾವೇ ಪೇರೆಂಟ್ಸೇ ನಾವು ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದರೂ ಸಹ ನಮ್ಮ ನಮ್ಮ ಮಕ್ಕಳನ್ನ ಸುರಕ್ಷಿತ ವಾತಾವರಣದಲ್ಲಿ ಬಿಟ್ಟುಬಿಟ್ಟು ನಾವು ಪ್ರಚಾರಕ್ಕೆ ಹೋಗಬೇಕಾಗತ್ತೆ. ಇದು ನಾವು ಇದೆಲ್ಲವನ್ನು ಉಲ್ಲಂಘನೆ ಉಲ್ಲಂಘನೆ ಮಾಡಿದ್ರೆ ಕಾನೂನಿನ ಪ್ರಕಾರ ಅಪರಾಧ ಆಗುತ್ತೆ, ಅದಕ್ಕೆ ಶಿಕ್ಷೆನೂ ಇರುತ್ತೆ. ನಮ್ಮ ಅಂತಾರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಮಕ್ಕಳಿಗೆ ಮೂಲಭೂತವಾಗಿ ನಾಲ್ಕು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬದುಕುವ ಹಕ್ಕು, ರಕ್ಷಣೆ ರಕ್ಷಣೆಯನ್ನು ಹೊಂದುವ ಹಕ್ಕು ಮತ್ತು ಭಾಗವಹಿಸುವ ಹಕ್ಕು ಹಾಗೂ ಬೆಳೆಯವಣಿಗೆ ಬೆಳವಣಿಗೆಯ ಹಕ್ಕು. ಅಂದರೆ ಒಂದು ಮಗುವನ್ನು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸದೃಢವಾಗಿ ಬೆಳೆಸುವ ಹಕ್ಕು ಮಗುವಿನ ಬೆ ಬೆಳೆಯುವ ಹಕ್ಕು ಮಗುವಿನ ಮೇಲಿದೆ, ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಹೀಗಿರುವಾಗ ಬರೀ ಚುನಾವಣಾ ಪ್ರಕ್ರಿಯೆ ಅಥವಾ ಚುನಾವಣಾ ವಿಷಯಕ್ಕೆ ಮಾತ್ರವಲ್ಲ, ಆ ಮಗುವಿನ ವಯಸ್ಸನ್ನು ಮೀರಿರ್ತಕ್ಕಂತಹ ಯಾವುದೇ ವಿಷಯದಲ್ಲಿ ನಾವು ರೀಲ್ಸ್ ಮಾಡುವುದಾಗಲಿ ಅಥವಾ ಕಾರ್ಯಕ್ರಮಗಳಲ್ಲಿ ಮಗುವಿನ ಬಾಯಿಂದ ಆ ಡೈಲಾಗ್ಸ್ಗಳನ್ನು ಹೇಳಿಸುವುದಾಗಲಿ, ಮಗುವಿನ ಹಾವಭಾವದಿಂದ ಹಿರಿಯ ವಯಸ್ಕರಿಗೆ ಅನುಗುಣವಾಗುವಂತಹ ಹಾವಭಾವಗಳನ್ನು ಮಾಡಿಸುವುದಾಗಲಿ, ನಟನೆ ಮಾಡಿಸುವುದಾಗಲಿ, ಕಲೆ ಅನ್ನುವ ಹೆಸರಿನಲ್ಲಿ ಇದೆಲ್ಲ ಮಾಡಿಸಿದಾಗ ಅದು ಕೂಡ ಅಪರಾಧ ಆಗುತ್ತೆ. ಈಗಂತೂ ಚುನಾವಣಾ ವಿಷಯದಲ್ಲಿ ಮನೆಯಲ್ಲಿ ತಂದೆ ತಾಯಿಗಳೇ ಒಂದು ಗೋಡೆ ಮುಂದೆ ಮಕ್ಕಳನ್ನ ನಿಲ್ಲಿಸ್ಬಿಟ್ಟು ಅವ್ರಿಗೆ ಬೇಕಾಗಿರೋ ಪಕ್ಷಕ್ಕೆ ಓಟ್ ಹಾಕಿ ಅಂತ ಹೇಳಿಸಿ ತುಂಬಾ ರೀಲ್ಸ್ಗಳನ್ನ ಮಾಡಿಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಕಳೆದ ಚುನಾವಣೆಯಿಂದನೂ ಇದು ನಡೀತಾನೇ ಇದೆ. ಹಾಗೆ ಮಾಡುವುದು ಸಹ ಅಪರಾಧ ಆಗುತ್ತೆ. ಈಗ ಚುನಾವಣೆಯ ದಿನಾಂಕವನ್ನು ಘೋಷಿಸುವ ಮೊದಲೇ ನಮ್ಮ ಭಾರತದ ಚುನಾವಣಾ ಆಯೋಗವು ಫೆಬ್ರವರಿ ಐದನೇ ತಾರೀಕಿಗೆ ಒಂದು ಸುತ್ತೋಲೆಯನ್ನ ಹೊರಡಿಸಿ ಝೀರೋ ಟಾಲರೆನ್ಸ್ ಅಂದ್ರೆ ಮಕ್ಕಳನ್ನ ಚುನಾವಣಾ ಪ್ರಚಾರ ಮತ್ತು ಪ್ರ ಪ್ರಕ್ರಿಯೆಯಲ್ಲಿ ಬಳಸಿಕೊಳ್ಳುವುದನ್ನು ಈ ನೆಲದ ಕಾನೂನು ಝೀರೋ ಟಾಲರೆನ್ಸ್ ಅಂದ್ರೆ ಯಾವುದೇ ರೀತಿಯಾದಂತಹ ಒಂದು ಚೂರು ಆ ಹೋಗ್ಲಿ ಬಿಡು ಮಾಡ್ಕೊಳ್ಳಿ ಅನ್ನೋ ಥರ ಪರಿಗಣಿಸಲ್ಲ. ನಾವು ತುಂಬಾ ಸ್ಟ್ರಿಕ್ಟ್ ಆಗಿ ಇದನ್ನ ಅಪರಾಧ ಅಂತ ಪರಿಗಣಿಸಿ ಶಿಕ್ಷೆಯನ್ನ ಕೊಡಿಸ್ತೀವಿ ಒಂದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಅದರ ಪ್ರಕಾರ ಹೀಗೆ ಚುನಾವಣೆಯಲ್ಲಿ ಪ್ರಚಾರ ಮಾಡಲಿಕ್ಕೆ ಮತ್ತು ಚುನಾವಣೆಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಮಾಡಲಿಕ್ಕೆ ಮಕ್ಕಳನ್ನ ಬಳಸಿಕೊಳ್ಳುವುದನ್ನ ಬಾಲ ಕಾರ್ಮಿಕತೆ ನಿಷೇಧ ಕಾನೂನಿನ ಅಡಿಯಲ್ಲಿ ಅಪರಾಧ ಮತ್ತು ಹಾಗೆ ಮಾಡಿಸಿಕೊಂಡಂತಹ ವ್ಯಕ್ತಿಗೆ ಮೂರು ತಿಂಗಳಿಂದ ಮೂರು ವರ್ಷಗಳ ಜೈಲು ಶಿಕ್ಷೆ.
ಹ್ಮ್ ಹ್ಮ್
ಅದು ರಾಜಕಾರಣಿಯೇ ಇರಬಹುದು, ಚುನಾವಣೆಗೆ ನಿಂತ ಅಭ್ಯರ್ಥಿಯೇ ಇರಬಹುದು, ಅಥವಾ ಪ್ರಚಾರಕ್ಕೆ ಬರ್ತಕ್ಕಂತಹ ಚಿಕ್ಕ ಚಿಕ್ಕ ಅಭ್ಯರ್ಥಿಗಳನ್ನ ಬೆಂಬಲಿಸುವಂತಹ ವ್ಯಕ್ತಿಗಳಿರಬಹುದು, ತಂದೆ ತಾಯಿ ಮಕ್ಕಳನ್ನ ತನ್ ಕಳಿಸ್ಕೊಟ್ಟಂತಹ ತಂದೆ ತಾಯಿಗಳಿರಬಹುದು, ಅಥವಾ ತಮ್ಮ ಜೊತೆಯೇ ಕರೆದುಕೊಂಡು ಹೋದಂತಹ ತಂದೆ ತಾಯಿಗಳೂ ಇರಬಹುದು. ಇವರೆಲ್ಲರಿಗೂ ಸಹ ಮೂರು ತಿಂಗಳಿಂದ ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆಯ ಒಂದು ಅವಕಾಶ ಈ ಕಾನೂನಿನ ಅಡಿಯಲ್ಲಿ ಇರುತ್ತೆ. ಮಕ್ಕಳನ್ನ ಬಿಟ್ಟಿ ಕಳ್ಸಲ್ಲ ಅಲ್ವಾ?
ಹೌದು
ಒಂದು ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಕೊಡ್ತಾರೆ ಅಭ್ಯರ್ಥಿಗಳು ಅಥವಾ ಪಕ್ಷದವರು, ಅಥವಾ ಅವರನ್ನ ಕರೆದುಕೊಂಡು ಹೋಗೋಕೆ ಬೇಕಾಗಿರ್ತಕ್ಕಂಥ ಬಂದಿರತಕ್ಕಂತಹ ವ್ಯಕ್ತಿಗಳು ಕೊಡ್ತಾರೆ. ಅಯ್ಯೋ ಮನೆಯಲ್ಲಿ ದುಡ್ಡಿಲ್ಲ, ಮನೆಯಲ್ಲಿ ಬಡತನ ಇದೆ ಅಂದ್ಬಿಟ್ಟು ಒಂದು ಮುನ್ನೂರು ಐನೂರು ರೂಪಾಯಿ ಆಸೆಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ಇಲ್ಲ ಕಳಿಸ್ಕೊಡುವಂಥದ್ದು ವಿಷಯ ಮಾಡ್ತೀವಿ. ಇದು ಒಂದು. ಎರಡನೇದು, ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಒಂದು ಊರಿನಿಂದ ಮಕ್ಕಳನ್ನ ಇನ್ನೊಂದು ಊರಿಗೆ ಪ್ರಚಾರಕ್ಕಾಗಿ ಕಳಿಸ್ಕೊಟ್ಟಿರ್ತೀವಿ. ಅಂದ್ರೆ ಆ ಗುಂಪಿನವರು ಅವರೆಲ್ಲ ಲಾರಿನಲ್ಲಿ ಹೋಗುವಾಗ ನಮ್ಮ ಮಕ್ಕಳು ಒಂದು ಹನ್ನೆರಡು ಹದಿಮೂರು ವರ್ಷದ ಮಕ್ಕಳು ಇರ್ತಾರೆ. ಅಯ್ಯೋ ಈಗ ಹೇಗೂ ಬೇಸಿಗೆ ರಜಾ ಇದೆ, ಶಾಲೆ ಇಲ್ಲ, ಮನೇಲೇ ಕೂತಿರ್ತಾನೆ, ಅದಕ್ಕೆ ದುಡೀಲಿ ಒಂದು ಐನೂರು ರೂಪಾಯಿ ಬರುತ್ತೆ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಆ ಆ ಸಂಘಟನೆ ಜೊತೆ ನಾವು ಆ ಪಕ್ಷದವ್ರ ಜೊತೆ ಅವರೆಲ್ಲ ಬಂದಿರ್ತಾರಲ್ಲ ಪ್ರಚಾರಕ್ಕೆ ವ್ಯಕ್ತಿಗಳು, ಅವ್ರ ಜೊತೆ ನಾವು ಕಳಿಸ್ಕೊಟ್ಬಿಡ್ತೀವಿ.
ತಾರೆ
ಈಗ ನಾವು ನಮ್ಮ ಜೊತೆ ಮಕ್ಕಳನ್ನ ಕರೆದುಕೊಂಡು ಹೋಗುವುದು ಒಂದು ವಿಭಾಗ, ನಾವು ಮಕ್ಕಳನ್ನ ನಾವಿರುವ ಊರಿನಲ್ಲೇ ಮತ್ತೊಬ್ಬರ ಜೊತೆ ಕಳಿಸುವುದು ಒಂದು ವಿಧಾನ, ಇನ್ನೊಂದು ನಾವಿರುವ ಊರಿನಿಂದ ಆ ಮಕ್ಕಳನ್ನ ಪ್ರಚಾರಕ್ಕಾಗಿ ಮತ್ತೊಂದು ಊರಿಗೆ ಕರೆದುಕೊಂಡು ಹೋಗುವಂತ ಕಳಿಸ್ಕೊಡುವಂತಹ ಮೂರು ವಿಭಾಗ.
ಹ್ಮ್ ಹ್ಮ್
ಈ ಮೂರು ವಿಭಾಗದಲ್ಲಿ ಕೊನೆ ವಿಭಾಗ ಇದೆ ನೋಡಿ, ಐನೂರು ರೂಪಾಯಿ ಇಸ್ಕೊಂಡು ನನ್ನ ಮಗನ ಮಗಳನ್ನ ಹದಿಮೂರು ಹದಿನಾಲ್ಕು ವರ್ಷದ ಮಗ ಮಗಳನ್ನ ಏ ಹೋಗ್ಬಿಟ್ ಬಾರೋ ಸುಮ್ಮನೆ ಏನು ರಜದಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ಯಾ, ಹೋಗ್ಬಿಟ್ ಬಾ ಒಂದು ಐನೂರು ರೂಪಾಯಿ ಆಗುತ್ತೆ ಅಂತ ನಾನು ಕಳಿಸ್ಕೊಡ್ತೀನಲ್ಲ.
ಹ್ಮ್
ಯಾರು ಹಾಗೆ ಕರೆದುಕೊಂಡು ಹೋಗಿರ್ತಾರೋ ಅವರನ್ನ ಮಾನವ ಕಳ್ಳ ಸಾಗಾಣಿಕೆ ಕಾನೂನಿನ ಅಡಿಯಲ್ಲಿ ಆ ಶಿಕ್ಷೆಗೆ ಅಂದ್ರೆ ಪ್ರಕ್ರಿಯೆಗೆ ಒಳಪಡಿಸಿ ಶಿಕ್ಷೆ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಇಂಡಿಯನ್ ಪೀನಲ್ ಕೋಡ್ ಸೆಕ್ಷನ್ ಮುನ್ನೂರ ಎಪ್ಪತ್ತರ ಪ್ರಕಾರ ಏಳು ವರ್ಷಗಳ ಕಾಲ ಕಠಿಣ ಸಜೆಗೆ ಒಳಗಾಗ್ತಾರೆ.
ಕರ್ಕೊಂಡು ಹೋಗ್ತಾರಲ್ಲ ಅವರಿಗೆ.
ಕರ್ಕೊಂಡು ಹೋಗ್ತಾರಲ್ಲ, ಅದು ರಾಜಕಾರಣಿ ಅಥವಾ ಈಗ ಇರ್ತಕ್ಕಂತಹ ಮಂತ್ರಿಗಳು, ಶಾಸಕರು ಯಾರು ಇರಬಹುದು, ಮತ್ತು ಚುನಾವಣೆಗೆ ನಿಂತಿರ್ತಕ್ಕಂತಹ ಅಭ್ಯರ್ಥಿಗಳಿರಬಹುದು, ಪಕ್ಷದ ಮುಖಂಡರು ಇರಬಹುದು, ಅಥವಾ ಹಾ ಕಾರ್ಯಕರ್ತರು, ಸ್ವತಂತ್ರವಾಗಿ ನಿಂತಿರುವ ಅಭ್ಯರ್ಥಿ ಯಾರು ಕರೆದುಕೊಂಡು ಹೋದ್ರು ಅವರು ಏಳು ವರ್ಷಗಳ ಕಾಲ ಹ್ಯೂಮನ್ ಟ್ರಾಫಿಕಿಂಗ್, ಮಾನವ ಕಳ್ಳ ಸಾಗಾಣಿಕೆ ಕಾನೂನು ಇದೆಯಲ್ಲ ನಮ್ಮಲ್ಲಿ, ಮಾಡಬಾರದು ಅನ್ನುವ ಕಾನೂನು ಇದೆಯಲ್ಲ, ಆ ಕಾನೂನಿನ ಅಡಿಯಲ್ಲಿ ಅವರು ಏಳು ವರ್ಷ ಸಜೆಗೆ ಒಳಗಾಗ್ತಾರೆ.
ಹ್ಮ್ ಕಾರ್ಯಕರ್ತರು. ಹ್ಮ್
ಮತ್ತು ಹಾಗೆ ಕಳಿಸಿಕೊಟ್ಟಂತಹ ತಂದೆ ತಾಯಿಗಳು ಸಹ ಮೂರು ವರ್ಷ ಕಠಿಣ ಸಜೆಗೆ ಒಳಗಾಗ್ತಾರೆ.
ಹ್ಮ್
ಮತ್ತು ಅದೇ ಊರಿನಲ್ಲಿ, ಇದು ಮೂರನೇ ವಿಭಾಗ, ಅಂದ್ರೆ ಬೇರೆ ಊರಿಗೆ ಹೋಗ್ತಕ್ಕಂಥ, ಅದೇ ಊರಿನಲ್ಲಿ ನಾನು ಹೋಗಿಲ್ಲ, ಆದ್ರೆ ನನ್ನ ಮಗ ಒಂದು ಹದಿನೈದು ವರ್ಷ ಹದಿನಾರು ವರ್ಷದವ್ರನ್ನ, ಹದಿನಾಲ್ಕು ಹದಿನೈದು ವರ್ಷದವ್ರನ್ನ ನಾನು ಕಳಿಸ್ಕೊಟ್ಟಿದ್ದೀನಿ, ಮುನ್ನೂರು ರೂಪಾಯಿ ಕೊಟ್ಟರು, ಸಾವಿರ ರೂಪಾಯಿ ಕೊಟ್ಟರು, ಎರಡು ಸಾವಿರ ರೂಪಾಯಿ ಕೊಟ್ಟರು.
ಹ್ಮ್
ಇದು ನಾನು ಆಗಲೇ ಹೇಳಿದ ಹಾಗೆ ಬಾಲ ಕಾರ್ಮಿಕತೆ ನಿಷೇಧ ಕಾನೂನಿನ ಅಡಿಯಲ್ಲಿ ಅಪರಾಧ ಆಗಿ, ಅಂದ್ರೆ ಆ ಮಗುವನ್ನ ದುಡಿಮೆಗೆ ಒಳಪಡಿಸಿ ಆ ದುಡ್ಡನ್ನ ನಾವು ಬಳಸ್ಕೊಳ್ತಾ ಇದ್ದೀವಿ. ಹಾಗಾಗಿ ತಂದೆ ತಾಯಿಗಳು ತಪ್ಪಿತಸ್ಥರಾಗ್ತಾರೆ. ಕರೆದುಕೊಂಡು ಹೋದವರು ಸಹ ಮೂರು ತಿಂಗಳಿನಿಂದ ಮೂರು ವರ್ಷಕ್ಕೆ ಒಳಗಾಗುವಂತಹ ಜೈಲು ಸಜೆಗೆ ಒಳಗಾಗ್ತಾರೆ ಅವರು.
ಹ್ಮ್ ಓಕೆ.
ಇದು ಎರಡನೇ ವಿಭಾಗ. ಮೊದಲನೇ ವಿಭಾಗ, ನಾನೇ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಾನು ನನ್ನ ಜೊತೆ ಕರೆದುಕೊಂಡು ಹೋಗಬಹುದು.
ಹ್ಮ್
ಯಾವಾಗ? ಚುನಾವಣೆಯಲ್ಲಿ ಮತ ಹಾಕಲು ಕರೆದುಕೊಂಡು ಹೋಗಬಹುದು.
ಹ್ಮ್
ಚುನಾವಣಾ ರ್ಯಾಲಿಯಲ್ಲಿ ಭಾಷಣ ಕೇಳಲು ನಾನು ನನ್ನ ಮಗುವನ್ನು ನನ್ನ ಜೊತೆ, ಮಗು ಅಂದ್ರೆ ಪುಟ್ಟ ಮಗು ಮಾತ್ರ ಅಲ್ಲ, ಹದಿನೆಂಟು ವರ್ಷದ ಒಳಗಿನ ಎಲ್ಲ ವ್ಯಕ್ತಿಯನ್ನು ನಾವು ಮಗು ಅಂತಾನೆ ಹೇಳ್ತೀವಿ ಕಾನೂನು ಪ್ರಕಾರ. ಹಾಗಾಗಿ ನನ್ನ ಮಗನ ಮಗಳ ಕೈ ಹಿಡ್ಕೊಂಡು ನಾನು ಚುನಾವಣಾ ಪ್ರಚಾರದಲ್ಲಿ ಇರ್ತಕ್ಕಂತಹ ಭಾಷಣವನ್ನ ಕೇಳಕ್ಕೆ ಹೋಗಿದ್ದೆ, ಅದು ತೊಂದರೆ ಇಲ್ಲ, ಹೋಗಬಹುದು.
ಹ್ಮ್
ನಾನು ಪ್ರಚಾರ ಮಾಡಲು ಹೋಗಿದ್ದರು, ಒಂದು ನಾನು ಪ್ರಚಾರವನ್ನು ಕೇಳಲು ಹೋಗಿದ್ದೀನಿ, ಪ್ರಚಾರವನ್ನು ನೋಡಲು ಹೋಗಿದ್ದೀನಿ, ಆಗ ನನ್ನ ಮಕ್ಕಳನ್ನ ನನ್ನ ಜೊತೆ ಕರ್ಕೊಂಡು ಹೋಗಿದ್ದೀನಿ, ಅವರಿಂದ ಯಾವುದೇ ಪ್ರಚಾರ ಮಾಡಿಸ್ತಾ ಇಲ್ಲ, ಇದು ಓಕೆ ಮಾಡಬಹುದು.
ಹ್ಮ್ ಓಕೆ. ಹ್ಮ್
ಮತ್ತು ನಾನು ಪ್ರಚಾರ ಮಾಡಲು ಹೋಗಿದ್ದೀನಿ, ಆದ್ರೆ ನನ್ನ ಮಗು ಹತ್ರ ಪ್ರಚಾರ ಮಾಡಿಸ್ತಾ ಇಲ್ಲ, ನನ್ನ ಜೊತೆ ಇಟ್ಕೊಂಡಿದ್ದೀನಿ ಅಂದ್ರೆ ಅದು ಕೂಡ ತಪ್ಪು. ನಾನು ಪ್ರಚಾರ ಮಾಡಲು ಹೋದಾಗ ನನ್ನ ಮಗುವಿಗೆ ನಾನು ಬೇರೆ ಏರ್ಪಾಡು ಮಾಡಿ ಹೋಗ್ಬೇಕಾಗತ್ತೆ. ನಾನು ಪ್ರಚಾರ ಕೇಳಲು ಹೋದಾಗ, ಪ್ರಚಾರವನ್ನು ನೋಡಲು ಹೋದಾಗ ನನ್ನ ಮಗುನ ನಾನು ಕರ್ಕೊಂಡು ಹೋಗಬಹುದು.
ಓಕೆ ಓಕೆ.
ಈ ಎಲ್ಲ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮಲ್ಲಿ ಮುಂಬೈ ಹೈಕೋರ್ಟ್ನಲ್ಲಿ ಒಂದು P I L, public interest litigation ಅಂತ ನೂರ ಇಪ್ಪತ್ತೇಳು ಆಫ್ ಟೂ ತೌಸಂಡ್ ಟ್ವೆಲ್ವ್, ಆದರೆ ಅದರ ಫಲಿತಾಂಶ ಬಂದಿದ್ದು ಅಂದ್ರೆ ಕೋರ್ಟ್ ತೀರ್ಪು ಕೊಟ್ಟಿದ್ದು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ.
ಹ್ಮ್
ಅದರಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿ ಕೋರ್ಟ್ ಹೇಳಿದೆ, ಈ ಈ ಚುನಾವಣಾ ಪ್ರಚಾರ ಮತ್ತು ಪ್ರಕ್ರಿಯೆಯಲ್ಲಿ ಯಾವುದೇ ಕಾರಣಕ್ಕೂ ಹದಿನೆಂಟು ವರ್ಷದ ಒಳಗಿನ ವ್ಯಕ್ತಿಗಳನ್ನ ಬಳಸ್ಕೊಳ್ಬಾರ್ದು.
ಹ್ಮ್ ಹ್ಮ್
ಹಾಗೆ ಬಳಸ್ಕೊಂಡ್ರೆ ಅದನ್ನ ಬಾಲಕಾರ್ಮಿಕ ನಿಷೇಧ ಆಜ್ಞೆ ಏನಿದೆ, ಕಾನೂನು ಏನಿದೆ, ಆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಕ್ಲಿಯರ್ ಆಗಿ ಹೇಳಿದೆ.
ಓಕೆ
ಅದರ ಮೇಲೆ ನಿರ್ಧಾರ ಮಾಡಿಕೊಂಡು ನಮ್ಮ ಚುನಾವಣಾ ಆಯೋಗ ಈ ರೀತಿಯಾದಂತಹ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಇನ್ನೊಂದು ಮುಖ್ಯವಾದ ಅಂಶ ಗಮನಿಸಬೇಕಂದ್ರೆ, ಈ ಸುತ್ತೋಲೆ ನಮ್ಮ ರಾಷ್ಟ್ರದ ಚುನಾವಣಾ ಆಯೋಗ ಹೊರಡಿಸಿದೆ.
ಓಕೆ. ಹ್ಮ್
ಅದನ್ನ ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾ ಚುನಾವಣಾ ಅಧಿಕಾರಿಗಳಿರ್ತಾರೆ.
ಹ್ಮ್
ಅವರು ಗ್ರಾಮ ಮಟ್ಟದಲ್ಲಿ ತಲುಪುವವರೆಗೂ ಲೋಕಲ್ ಭಾಷೆಯಲ್ಲಿ, ಅಲ್ಲಿ ನಾಡಿದ ನೆಲದ ಭಾಷೆಯಲ್ಲಿ, ಪ್ರಾದೇಶಿಕ ಭಾಷೆಯಲ್ಲಿ ಸುತ್ತೋಲೆಗಳನ್ನ ಮಾಡಿಸಿ ಹೊರಡಿಸಬೇಕು ಅಂತ ಕೂಡ ಕಾನೂನು ಹೇಳುತ್ತೆ.
ಓಕೆ.
ಯಾವುದೇ ವಿಧಾನದಲ್ಲೂ ಸಹ ಕಲೆಯ ಹೆಸರಿನಲ್ಲಿ ರಿಯಾಲಿಟಿ ಶೋಗಳಲ್ಲಿ ಬಳಸಿಕೊಳ್ಳುವಾಗ ಯಾವ ಯಾವ ಅಂಶಗಳನ್ನ ಗಮನಿಸಬೇಕು ಅಂತ ಸು ನಮ್ಮ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕೂಡ ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ. ಅದರಲ್ಲಿ ಆ ಗೈಡ್ಲೈನ್ಸ್ ನಲ್ಲಿ ಕ್ಲಿಯರ್ ಆಗಿ ಹೇಳುತ್ತೆ, ಯಾವುದೇ ಮಗುವನ್ನ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಬೇಕು ಅಂದ್ರೆ ಅದು ಯಾವುದೇ ಇರಲಿ, ಸಂಗೀತ ಆಗಿರ್ಲಿ, ನಾಟ್ಯ ಆಗಿರ್ಲಿ ಅಥವಾ ನಟನೆ ಆಗಿರ್ಲಿ, ಯಾವುದರಲ್ಲಿ ಭಾಗವಹಿಸಬೇಕು ಅಂದ್ರೂ ಆ ಜಿಲ್ಲೆಯ ಡೆಪ್ಟಿ ಕಮಿಷನರ್ ಅವರ ಪರ್ಮಿಷನ್ ತಗೊಂಡ್ ಬರಬೇಕು ಅಂತ ಇದೆ. ನೋಡಿ, ಸಾರ್ವಜನಿಕರು ಇಂತಹ ಪ್ರಕರಣಗಳನ್ನ ಖಂಡಿತ ಪ್ರತಿಯೊಬ್ಬರು, ನಾವು ಒಂದು ಸಾಮಾಜಿಕ ಜಾಲತಾಣವನ್ನ ಫೋನ್ನಲ್ಲಿ ನೋಡ್ತಾ ಮನೆಯಲ್ಲಿ ಸುಮ್ಮನೆ ಒಂದು ಚಿಪ್ಸ್ ತಿಂತಾ ಕೂತಿದ್ದಾಗ ಅಲ್ಲೂ ಕೂಡ ಗಮನಿಸಿರ್ತೀವಿ. ಎಲ್ಲೋ ಸಂಜೆ ತುಂಬಾ ಶೆಕೆ ಮನೆ ಒಳಗೆ ಪಾರ್ಕಿಗೆ ವಾಕಿಂಗ್ ಹೋಗೋಣ ಅಂದಾಗ ಅಲ್ಲೊಂದ್ ಕಡೆ ಶಾಮಿಯಾನ ಇರುತ್ತೆ, ಯಾವುದೋ ಮಗು ಹತ್ರ ಭಾಷಣ ಮಾಡಿಸ್ತಾ ಇರ್ತಾರೆ, ನೋಡಿರ್ತೀವಿ. ಖಂಡಿತವಾಗ್ಲೂ ನಾನು ನೋಡೇ ಇಲ್ಲ, ಮಕ್ಕಳನ್ನ ಬಳಸಿಕೊಂಡಿರುವುದನ್ನ ನಾನು ನೋಡೇ ಇಲ್ಲ ಅಂದ್ರೆ ಅದನ್ನ ನಾವು ಅಯ್ಯೋ ಪಾಪ ನೋಡಿಲ್ವೇನೋ ಅಂತ ತಗೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ನೋಡಿರ್ತೀವಿ. ಅಯ್ಯೋ ನನಗೆ ಯಾಕೆ ಬೇಕು, ಅವ್ರ ಮನೆಯವರೇ ಕಳಿಸಿದ್ದಾರೆ, ಅವ್ರ ಮಕ್ಕಳ ಬಗ್ಗೆ ಅವ್ರಿಗೆ ಜವಾಬ್ದಾರಿ ಇಲ್ಲದ್ರೆ ನನಗೆ ಯಾಕೆ ಬೇಕು ಅಂತ ದಯವಿಟ್ಟು ಸುಮ್ಮನಿರಬಾರದು. ಮಕ್ಕಳು ನನ್ನ ಹೊಟ್ಟೆಯಿಂದ ಹೊರಗೆ ಬಂದಿದ್ದರು ಒಮ್ಮೆ ನನ್ನಿಂದ ಹೊರಗೆ ಬಂದ ತಕ್ಷಣ ಅದು ಸಮಾಜಕ್ಕೆ ಸೇರಿದ ಜವಾಬ್ದಾರಿ ಆಗುತ್ತೆ. ಹಾಗಾಗಿ ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, ಒಂದು ಮಗುವನ್ನ ಬೆಳೆಸಲು ಬರೀ ಒಂದು ತಂದೆ ತಾಯಿ ಅಲ್ಲ, ಒಂದು ಹಳ್ಳಿಯೇ ಬೇಕು ಅಂತ. ಹಾಗೆ ಇಡೀ ಜಗತ್ತು ಒಂದು ಮಗುವನ್ನ ಬೆಳೆಸುವಂತ ಜವಾಬ್ದಾರಿ ತಗೊಳ್ಬೇಕು. ಹಾಗಾಗಿ ಖಂಡಿತವಾಗ್ಲೂ ನಾವು ನೋಡಿದಾಗ ಅದನ್ನ ಕಂಪ್ಲೇಂಟ್ ಮಾಡಲೇಬೇಕು. ಅಯ್ಯೋ ನಮ್ಮ ತಲೆನೋವು ಯಾಕೆ ಮೇಡಮ್, ಆಮೇಲೆ ನಮ್ಮನ್ನ ಕೋರ್ಟಿಗೆ ಬನ್ನಿ ಅನ್ನೋದು, ಆಮೇಲೆ ಅವ್ರ ತಂದೆ ತಾಯಿ ಏ ನಿನ್ಗೇನ್ ಬೇಕಾಗಿತ್ತು ಅಂತ ಮನೆ ಮುಂದೆ ರೌಡಿ ಕಳ್ಸೋದು, ಜಗಳ ಆಡೋದು, ಇದೆಲ್ಲ ಬೇಕಾಗಿಲ್ಲಪ್ಪ, ಹಾಗೆಲ್ಲ ಅನ್ಬಾರ್ದು ಅಂತಾನೆ ನಮ್ಮಲ್ಲಿ ಸುಮಾರು ಹೆಲ್ಪ್ಲೈನ್ಗಳನ್ನ ಮಾಡಿದ್ದಾರೆ.
ಅಂಥದ್ದೇ ನಡೆಯೋದು ಜಾಸ್ತಿ. ಹ್ಮ್
ಆ ಹೆಲ್ಪ್ಲೈನ್ ನಂಬರ್ಗಳನ್ನ ತೆಗೆದುಕೊಂಡು ನೀವು ಯಾರು ಎಂದು ಹೇಳದೆ ಯಾ ಯಾವ್ದಾದ್ರೂ ಮಗುವನ್ನ ಯಾವ ಜಾಗದಲ್ಲಿ ನೀವು ಯಾವ ದಿನ ಎಷ್ಟು ಹೊತ್ತಿನಲ್ಲಿ ಕಂಡ್ರಿ ಅಂತ ಕೂಡ ನೀವು ಕಂಪ್ಲೇಂಟ್ ಅನ್ನ ಕೊಡಬಹುದು. ಅಷ್ಟೇ ಅಲ್ಲ, ಫೋಟೋಗಳು ಏನಾರು ಇದ್ರೂ ಸಹ ನೀವು ಹಂಚಿಕೊಂಡು ಆ ಆ ಕಂಪ್ಲೇಂಟ್ ಅಥಾರಿಟಿಯ ಜೊತೆ, ಅಧಿಕಾರಿಗಳ ಜೊತೆ ಹಂಚಿಕೊಂಡ್ರೆ ಅವರು ಖಂಡಿತ ಆಕ್ಷನ್ ತಗೊಳ್ತಾರೆ. ಮತ್ತು ಆಕ್ಷನ್ ತಗೊಳ್ಳೋದ್ರ ಬಗ್ಗೆ ಅಯ್ಯೋ ನಾವು ಕಂಪ್ಲೇಂಟ್ ಕೊಟ್ಬಿಟ್ವಿ ಆದ್ರೆ ಅವ್ರು ಆಕ್ಷನ್ ತಗೊಂಡಿದಾರೋ ಇಲ್ವೋ ಅಂತ ಹೇಗೆ ಫಾಲೋ ಮಾಡೋದು ಅನ್ನೋದಕ್ಕೆ ನೋಡಿ, ಈಗ ಎಲ್ಲರೂ ಅಂತರ್ಜಾಲ ಬಳಸ್ತೀವಿ, ಆಲ್ಮೋಸ್ಟ್ ಅಂತರ್ಜಾಲ ಬಳಸದೇ ಇರೋ ವ್ಯಕ್ತಿಗಳೇ ಇಲ್ಲ.
ಹ್ಮ್ ಹೌದು.
ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಹಾಕಿ ಕೊಟ್ಟಿರ್ತಕ್ಕಂತಹ ಕಂಪ್ಲೇಂಟ್ಗಳನ್ನ ನಿಮಗೆ ಬಹಿರಂಗ ಪಡಿಸಲು ಇಚ್ಛೆ ಇದ್ದರೆ ನೀವು ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಒಂದು ಯಾವ್ದ್ರಲ್ಲೂ ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಇಲ್ಲೆಲ್ಲವೂ ನೀವು ಕೊಟ್ಟಿರ್ತಕ್ಕಂತಹ ಕಂಪ್ಲೇಂಟನ್ನು ಶೇರ್ ಮಾಡಿಕೊಳ್ಳಿ. ಇದು ಒಂದೇದು. ಎರಡನೇದು, ಅಲ್ಲೆಲ್ಲವೂ ಪೊಲೀಸ್ನವರನ್ನ ಟ್ಯಾಗ್ ಮಾಡಿ. ಸಾಮಾಜಿಕ ಜಾಲತಾಣದಲ್ಲಿ ಟ್ಯಾಗ್ ಮಾಡ್ತಾರೆ ಪೊಲೀಸ್ನವ್ರನ್ನ ಮತ್ತು ಮಕ್ಕಳ ಹಕ್ಕುಗಳ ಅಧಿಕಾರಿಗಳನ್ನ.
ಹ್ಮ್
ನಿಮ್ಗೆ ಯಾರೋ ಒಬ್ರು ಪೊಲೀಸವ್ರು ಗೊತ್ತಿಲ್ಲಪ್ಪ, ಹೆದರಿಕೆ ಪೊಲೀಸವ್ರನ್ನ ಕಂಡ್ರೆ, ಯಾರೋ ಒಬ್ರು ಮಕ್ಕಳ ಹಕ್ಕುಗಳ ಬಗ್ಗೆ ಮಾತಾಡ್ತಾರೆ ನಿಮ್ಮೂರಲ್ಲಿ, ಅವ್ರನ್ನ ಎಕ್ಸ್ ವೈ ಝಿ ಏನೋ ಒಂದು ರಮಣಿ, ವಸಂತ, ಬಾಬು, ಹೀಗೆ ಯಾರೋ ಒಬ್ರು ಇರ್ತಾರಲ್ಲ, ಅವರನ್ನ ನೀವು ಟ್ಯಾಗ್ ಮಾಡಿ, ಅವರು ಅದನ್ನ ಮುಂದುವರಿಸ್ತಾರೆ.
ಹ್ಮ್ ಹೌದು.
ನೀವು ಅಂಗನವಾಡಿ ಕಾರ್ಯಕರ್ತರ ಹತ್ತಿರವೂ ಈ ಎಲ್ಲ ಹೆಲ್ಪ್ಲೈನ್ಗಳ ನಂಬರನ್ನ ಕೊಟ್ಟಿರಬೇಕು ಅಂತ ಸುತ್ತೋಲೆ ಇದೆ, ಕೊಟ್ಟಿರ್ತಾರೆ. ದಯವಿಟ್ಟು ಅವರನ್ನು ಸಂಪರ್ಕ ಮಾಡಿ. ಆಯ್ತು, ಇದೆಲ್ಲೋ ಬೇಡ, ನನ್ನ ಹೆಸರೇ ಬರಬಾರ್ದು, ಆದ್ರೆ ನಾನು ಆ ಮಗುವ ದುರ್ಬಳಕೆಯನ್ನ ನಿಲ್ಲಿಸಬೇಕು. ಆಗ ಏನ್ ಮಾಡ್ಲಿ ಅಂದ್ರೆ, ನೀವು ಆನ್ಲೈನ್ ಪೋರ್ಟಲ್ಗಳಿದೆ, ಚುನಾವಣಾ ಆಯೋಗದ ಪೋರ್ಟಲ್ ಇದೆ, ಅದು ಅಲ್ಲಿ ನೀವು ಕಂಪ್ಲೇಂಟ್ ಅನ್ನ ಕೊಡಬಹುದು.
ಹ್ಮ್
ನೀವು ನಿಮ್ಮ ಹೆಸರು ಹೇಳದೆ ಎನಾನಿಮಸ್ ಅಪರಿಚಿತ ಕಂಪ್ಲೇಂಟ್ ಅನ್ನು ಕೊಡಬಹುದು, ಯಾರು ನಮ್ಮ ಹೆಸರು ಹೇಳದೆ ಕೊಡಬಹುದು.
ಹ್ಮ್ ಓಕೆ
ಮತ್ತು ಆಯಾ ಪ್ರತಿ ರಾಜ್ಯದಲ್ಲೂ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಅಂತ ಇರುತ್ತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಅಂತಿದೆ, ಅದಕ್ಕೊಂದು ವೆಬ್ಸೈಟ್ ಇದೆ, ಅಲ್ಲೂ ಸಹ ನೀವು ಇಮೇಲ್ ಮೂಲಕ ಕಂಪ್ಲೇಂಟ್ ಅನ್ನ ಕೊಡಬಹುದು. ನಿಮ್ಮ ಹೆಸರೇ ಹೇಳದೆ ನೀವು ಕಂಪ್ಲೇಂಟ್ ಅನ್ನ ಕೊಡಬಹುದು. ಆದ್ರೆ ಒಂದು ವಿಷಯವನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸುಮ್ಮನೆ ಅಲ್ಲೆಲ್ಲೋ ಒಂದಿನ ನಾನು ಹೋಗಿದ್ದೆ, ಅಲ್ಲಿ ಯಾವುದೋ ಒಂದು ಗ್ರಾಮದಲ್ಲಿ ಅಲ್ಲಿ ಯಾವುದೋ ಒಂದು ಮಗು ಹತ್ರ ಈ ಪಕ್ಷದ ಬಗ್ಗೆ ಭಾಷಣ ಮಾಡಿಸ್ತಾ ಇದ್ರು. ಇದು ಏನಾಗುತ್ತೆ ಗೊತ್ತಾ, ನನ್ಗೆ ಯಾವುದೋ ಅಭ್ಯರ್ಥಿ ಗೆಲ್ಬಾರ್ದು ಅಂತಿರುತ್ತೆ, ನಾನು ಸುಮ್ ಸುಮ್ಮನೆ ಆ ಅಭ್ಯರ್ಥಿ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೂ ಈ ತರ ಮಾಡ್ಬೋದು.
ಹ್ಮ್ ಹೌದು.
ಹಾಗಾಗಲ್ಲ.
ಹ್ಮ್
ಯಾವ ದಿನ ನೀವು ಯಾವ ಪಕ್ಷದ ಪರವಾಗಿ ಆ ಮಗು ಮಾತಾಡ್ತಾ ಇತ್ತು, ಅಥವಾ ನಿಮಗೆ ಪಕ್ಷ ಅರ್ಥ ಆಗದೆ ಇದ್ರು ಯಾವ ದಿನ ಎಷ್ಟು ಹೊತ್ತಿನಲ್ಲಿ ಯಾವ ಜಾಗದಲ್ಲಿ ಒಂದು ಮಗು ಮಾತಾಡ್ತಿತ್ತು, ಫೋಟೋಸು ವಿಡಿಯೋಸು ಮಾಡಿಕೊಂಡು ಹಂಚ್ಕೊಳ್ಬಹುದು.
ಫೋಟೋಸ್ ವಿಡಿಯೋಸ್ ಮಾಡ್ಕೋಬೋದಾ ಮೇಡಮ್? ಹ್ಮ್ ಹ್ಮ್
ಇಲ್ಲ ಸ್ಪಷ್ಟವಾದ ವಿಳಾಸ ಮತ್ತು ಸಮಯ ದಿನಾಂಕಗಳು.
ಹಾ
ಆದ್ರೆ ನಮ್ಮ ಗಮನಕ್ಕೆ ಬಂದಾಗ ನಾವು ಆಕ್ಷನ್ ತಗೊಳ್ಳೋದು ಒಂದು ಮಾನವೀಯ ಜವಾಬ್ದಾರಿ, ಅದನ್ನ ಖಂಡಿತ ನಾವು ಮಾಡಬಹುದು.
ಹ್ಮ್ ಹ್ಮ್
ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇದೆ, ಅದು ಕೂಡ ಈಗ ನಾವು ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ವಲ್ಲ.
ಹ್ಮ್ ಓಕೆ ಹ್ಮ್
ಸೊ ಈ ಎಲ್ಲ ನಂಬರ್ಗಳಿಗೆ ಫೋನ್ ಮಾಡಿ ನಿಮ್ಮ ನಂಬರ್ ನಿಮ್ಮ ನಂಬರ್ ಮತ್ತು ನಿಮ್ಮ ಹೆಸರನ್ನ ಗೋಪ್ಯವಾಗಿ ಇರಿಸಿಕೊಂಡು ನೀವು ಉಳಿದ ಸ್ಪಷ್ಟತೆ ಮತ್ತು ಖಚಿತತೆಯೊಂದಿಗೆ ಖಂಡಿತವಾಗ್ಲೂ ದೂರನ್ನು ದಾಖಲಿಸಬಹುದು.
ಓಕೆ.
ಚುನಾವಣೆಯ ಪ್ರಚಾರ ಮಾಡುವುದಕ್ಕೂ ಚುನಾವಣೆಯಲ್ಲಿನ ಅಭ್ಯರ್ಥಿಗಳ ಪಕ್ಷದ ರಾಜಕಾರಣದ ಪ್ರಚಾರ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅದನ್ನು ನಾವು ತುಂಬಾ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇತ್ತೀಚೆಗೆ ನಾವು ನ್ಯೂಸ್ ಪೇಪರ್ಗಳಲ್ಲಿ ಓದಿರಬಹುದು, ಸರ್ಕಾರಿ ಕೆಲವು ಸರ್ಕಾರಿ ಶಾಲೆಯ ಮಕ್ಕಳು ಅವರವರ ತಂದೆ ತಾಯಿಗೆ ಪತ್ರ ಬರೆದ್ರಂತೆ, ನಮ್ಮ ಭವಿಷ್ಯಕ್ಕಾಗಿ ನೀವು ದಯವಿಟ್ಟು ಮತ ಚಲಾಯಿಸಿ ಅಂತ. ಇದನ್ನ ನಾವು ಚುನಾವಣೆಯ ಪ್ರಚಾರ ಅಂತ ತೆಗೆದುಕೊಳ್ಳಬೇಕು. ಇದನ್ನ ನಾವು ಅವರು ಯಾವುದೇ ಪಕ್ಷದ ಅಭ್ಯರ್ಥಿ ಹೆಸರಾಕಿಲ್ಲ ಅಥವಾ ಯಾವುದೇ ಪಕ್ಷದವರು ಹೇಳಿ ಬರೆಸಿದ್ದಲ್ಲ ಮತ್ತು ಪಕ್ಷಕ್ಕಾಗಿ ಅಸುರಕ್ಷಿತ ವಾತಾವರಣದಲ್ಲಿ ಆ ಮಕ್ಕಳು ಮಾಡಿದಂತಹ ಕೆಲಸ ಅಲ್ಲ. ನೋಡಿ, ಇದು ಭಾಗವಹಿಸುವ ಹಕ್ಕು ಅಂತ ನಾನು ಆಗ್ಲೇ ಹೇಳಿದ್ನಲ್ಲ. ಮಕ್ಕಳಿಗೆ ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ, ಅಯ್ಯ ನಿಂಗೇನ್ ಗೊತ್ತಾಗುತ್ತೆ ಸುಮ್ ಕೂತ್ಕೋ. ಮಕ್ಕಳು ಏನೇ ಮಾತಾಡಕ್ ಬಂದ್ರು ಯಾವುದೇ ವಿಷಯದಲ್ಲೂ ಎಲ್ಲ ವಿಷಯವನ್ನು ಅಡಲ್ಟ್ ವಿಷಯ, ದೊಡ್ಡವರ ವಿಷಯ ಅಂತ ಮಾಡ್ಬಿಟ್ಟು ಮಕ್ಕಳು ಬಾಯಿ ಮುಚ್ಚಿಸ್ತೀವಿ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು, ಹೊಟ್ಟೆಯಲ್ಲಿರುವ ಮಗುವಿನಿಂದ ಹಿಡಿದು ಹದಿನೆಂಟು ವರ್ಷ ವಯಸ್ಸು ತುಂಬುವವರೆಗಿನ ಪ್ರತಿ ವ್ಯಕ್ತಿಗೂ ಈ ಜಗತ್ತಿನ ಪ್ರತಿ ವಿಷಯವೂ ಸಂಬಂಧಿಸಿದೆ. ನಮ್ಮನೆ ಪಕ್ಕ ಒಂದು ಮೋರಿದು ಕಲ್ ಕಿತ್ತೋಗಿದೆ, ಅದು ನನ್ನ ಏಳು ವರ್ಷದ ಮಗ ಮಾತಾಡಿದ್ರೆ ಅಯ್ಯ ನಿಂಗೆ ಆಗ್ಬೇಕು ಸುಮ್ ಕೂತ್ಕೋ ಅವ್ರು ಬಂದು ಹಾಕ್ತಾರೆ, ಈ ಥರ ಎಲ್ಲ ಅನ್ನೋ ಹಾಗಿಲ್ಲ. ಹಾಗೆ ಈ ಚುನಾವಣಾ ಪ್ರಚಾರದಲ್ಲಿ ಮಕ್ಕಳು ಅವರವರೇ ಸೇರಿ ಅಥವಾ ಅವರ ಶಾಲೆಯ ಅಧ್ಯಾಪಕರು ಬಂದ್ರೋ ಎಲ್ಲರ ಮನೆಗೂ ಹೋಗ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ, ಎಲ್ಲರ ಮನೆಗೂ ಹೋಗ್ಬಿಟ್ಟು ಚುನಾವಣೆಯಲ್ಲಿ ವೋಟ್ ಹಾಕಿ ಅಂತ ಹೇಳ್ಬಿಟ್ಟು ಬರೋಣ, ಪ್ಲಕಾರ್ಡ್ ಇಟ್ಕೊಂಡು ಅಂದ್ರೆ ಎಲ್ಲ ಬೋರ್ಡ್ಗಳು ಇಟ್ಕೊಂಡು ಹೋಗೋಣ ಅಂದ್ರೆ ಖಂಡಿತ ಅದು ಮಾಡಬಹುದು. ಮಕ್ಕಳಿಂದ ಈಗ ಚುನಾವಣೆಯಲ್ಲಿ ಮತದಾನದ ಒಂದು ಶೇಕಡಾವಾರು ಇದು ಅಂಶ ಕಡಿಮೆ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಎಪ್ಪತ್ತು ಪರ್ಸೆಂಟು, ಅರವತ್ತು ಪರ್ಸೆಂಟು, ಐವತ್ತು, ನಲವತ್ತು ಈ ತರ ಇಳ್ಕೊಂಡು ಬರ್ತಾ ಇದೆ. ಎಲ್ಲೂ ಹಾ ನೂರು ಪರ್ಸೆಂಟ್ ಬೇಡ, ತೊಂಬತ್ತರ ಮೇಲೆ ದಾಟಿದಂತಹ ಒಂದು ದಾಖಲೆಯೇ ನಮ್ಮ ಬಳಿ ಇಲ್ಲ.
ಹ್ಮ್
ಹಾಗಾಗಿ ಮಕ್ಕಳ ಹತ್ರ ಯಾಕೆ ಮಾಡಿಸಬಾರ್ದು ಚುನಾವಣಾ ಪ್ರಚಾರ?
ಹೌದು. ಹ್ಮ್
ನೋಡಿ, ನಾನು ಆಗ್ಲೇ ಹೇಳಿದೆ, ಚುನಾವಣಾ ಪ್ರಚಾರವನ್ನ ಮಾಡಿಸೋಣ, ಮತದಾನದ ಮಹತ್ವದ ಪ್ರಚಾರವನ್ನ ಮಕ್ಕಳಿಂದ ಮಾಡಿಸುವುದರಲ್ಲಿ ತಪ್ಪಿಲ್ಲ. ಮತ ಹಾಕಿ, ಹಿರಿಯರೆಲ್ಲರೂ ಈ ದೇಶದ ಅಭಿವೃದ್ಧಿಗಾಗಿ ಮತ ಹಾಕಿ ಅನ್ನುವ ಒಂದು ಪ್ರಚಾರವನ್ನ ಮಕ್ಕಳ ಹತ್ರ ಮಾಡಿಸಬಹುದು. ಇದರಲ್ಲಿ ಏನಂದ್ರೆ ದುರ್ಬಳಕೆ.
ಹ್ಮ್
ಈಗ ನನ್ಗೆ ಆಗದೆ ಇರೋ ಯಾರ್ದೋ ಮನೆ ಒಂದ್ ಮಗುನ ನಾನು ಅವ್ರಿಗೊಂದು ಐದ್ ಸಾವಿರ ರೂಪಾಯಿ ಕೊಟ್ಟು ಕರ್ಕೊಂಡ್ ಬಂದ್ಬಿಟ್ಟು, ನಮ್ಮ ದೇಶದಲ್ಲಿ ಕಳೆದ ಚುನಾವಣೆಯಲ್ಲಿ ನಮ್ಮ ದೇಶದಲ್ಲಿ ಒಂದು ದಾಖಲೆ ಇದೆ, ಏನಂದ್ರೆ ಯಾವುದೋ ಒಂದು ಜಾಥಾದಲ್ಲಿ ಒಂದು ಎಂಟು ವರ್ಷದ ಹೆಣ್ಮಗು ಆ ಆ ಪಕ್ಷದ ಚಿಹ್ನೆ ಇಟ್ಕೊಂಡು ಸಿಕ್ಸ್ ಅವರ್ಸ್ ಜಾಥಾ ಆಯ್ತಂತೆ.
ಹ್ಮ್
ಅದು ಮಾಡಿ ಕೊನೆಗೆ ಆ ಮಗು ಬಿಸಿಲಿನಲ್ಲಿ ಮೂರ್ಛೆ ತಪ್ಪಿ ಬಿದ್ದು ಎರಡು ದಿನ I C ಯುಲಿ ಇತ್ತಂತೆ ಆ ಮಗು.
ಹ್ಮ್
ಸೊ ಈ ತರ ಎಲ್ಲ ಮಕ್ಕಳ ದುರ್ಬಳಕೆ ಆಗ್ಬಾರ್ದು.
ಆಗ್ಬಾರ್ದು.
ಈಗ ನನ್ನನ್ನು ನೀವು ಏನೂ ಅರ್ಥ ಆಗುವುದಿಲ್ಲ, ಹಾಗಾಗಿ ನನ್ನ ಒಪ್ಪಿಗೆಯನ್ನು ಒಪ್ಪಿಗೆ ಎಂದು ಪರಿಗಣಿಸಲು ಸಾಧ್ಯವಿಲ್ಲ ಎಂದು ನನ್ನನ್ನು ಮಗು ಅಂತ ಪರಿಗಣಿಸಿದ್ದೀರಾ ಕಾನೂನು ಪ್ರಕಾರ ಅಲ್ವಾ?
ಹೌದು. ಹ್ಮ್
ಕಾನೂನಿನ ಪ್ರಕಾರ ಹದಿನೆಂಟು ವರ್ಷ ವಯಸ್ಸಾಗುವವರೆಗೂ ನನಗೆ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಬಂದಿರಲ್ಲ, ಹಾಗಾಗಿ ನನ್ನನ್ನು ಮತ ಹಾಕೋದ್ರಿಂದ ದೂರ ಇಟ್ಟಿದ್ದೀರಾ ಮತ್ತು ಕೆಲವು ಮದುವೆ ಆಗುವುದರಿಂದ ದೂರ ಇಟ್ಟಿದ್ದೀರಾ, ಲೈಂಗಿಕ ಕ್ರಿಯೆಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ದೂರ ಇಟ್ಟಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಹೀಗೆ ಒಂದಕ್ಕೆ ನನಗೆ ಅರ್ಥ ಆಗಲ್ಲ ಅಂದ್ರೆ ಆ ವಯಸ್ಸಿಗೆ ನನಗೆ ಏನು ಅರ್ಥ ಆಗಲ್ವೋ ಆ ವಿಷಯದಲ್ಲಿ ನೀನು ಈ ಅಭ್ಯರ್ಥಿ ಬಗ್ಗೆ ನೀನು ಮಾತಾಡು ಅಂದ್ರೆ ನನಗೆ ಆ ಅಭ್ಯರ್ಥಿ ಬಗ್ಗೆ ಏನು ತಿಳಿದಿದೆ, ನನಗೆ ಬೇಕಾದಂತಹ ಅಭ್ಯರ್ಥಿ ಬಗ್ಗೆ ಮಾತಾಡು ಅಂತ ನಾನು ಒತ್ತಾಯ ಹಾಕ್ಬೋದೇ ಹೊರತು ಆ ಮಗುವಿಗೆ ಆ ಅಭ್ಯರ್ಥಿ ಬೇಕೋ ಬೇಡವೋ ಅನ್ನೋ ನಿರ್ಧಾರ ಮಾಡುವ ಸಾಮರ್ಥ್ಯ ಇರೋದಿಲ್ಲ.
ಹ್ಮ್ ಓಕೆ.
ಹಾಗಾಗಿ ಚುನಾವಣೆಯಲ್ಲಿ ಮತ ಹಾಕಿ ಎನ್ನುವ ಪ್ರಚಾರವನ್ನ ಮಕ್ಕಳಿಂದ ಮಾಡಿಸಬಹುದು, ಅದು ತಪ್ಪಿಲ್ಲ.
ಹ್ಮ್ ಹ್ಮ್
ಆದರೆ ಹಾಗೆ ಮಾಡಿಸುವಾಗ ಗಮನಿಸಬೇಕಾದ ಅಂಶ ಅಂದ್ರೆ ಮಕ್ಕಳ ಸುರಕ್ಷತೆಗೆ ತೊಂದರೆ ಆಗಬಾರ್ದು, ಮಕ್ಕಳ ಆರೋಗ್ಯಕ್ಕೆ, ಮಾನಸಿಕ ಬೆಳವಣಿಗೆಗೆ ಮತ್ತು ಅವರ ಯಾವ ಹಕ್ಕಿನ ಉಲ್ಲಂಘನೆಯೂ ಆಗಬಾರ್ದು.
ಓಕೆ.
ಆದರೆ ಅಭ್ಯರ್ಥಿಯ ಪರವಾಗಿ, ಪಕ್ಷದ ಪರವಾಗಿ ಚುನಾವಣಾ ರ್ಯಾಲಿಗಳಲ್ಲಿ, ಜಾಥಾಗಳಲ್ಲಿ, ಮಕ್ಕಳ ಭಾಷಣ ಚರ್ಚೆಗಳಲ್ಲಿ ಛದ್ಮವೇಷ ಸ್ಪರ್ಧೆಗಳನ್ನು ಮಾಡುವುದು ಅಥವಾ ಆ ವೇಷ ಹಾಕ್ಬಿಟ್ಟು ನಿಲ್ಲಿಸೋದು, ರೀಲ್ಸ್ ಮಾಡುವುದು, ಸಾಮಾಜಿಕ ಜಾಲತಾಣದಲ್ಲಿ ಮಾಡಿಸುವುದು, ಇದೆಲ್ಲವೂ ಅಪರಾಧ ಆಗುತ್ತೆ.
ಓಕೆ.
ಈಗ ಎಲ್ಲ ಮಕ್ಕಳಿಗೂ ಫೋನ್ ಆಕ್ಸೆಸ್ ಇರುತ್ತೆ ಮತ್ತು ರೀಲ್ಸ್ ಮಾಡಬೇಕು ಅನ್ನೋ ಒಂದು ಕುತೂಹಲ ಇರುತ್ತೆ.
ಹ್ಮ್
ನೀವು ಹೇಳಿದಾಗೆ ಅವ್ರ ಊರಲ್ಲಿ ಹಿಂದಿನ ದಿನ ಯಾರೋ ರಾಜಕಾರಣಿ ಬಂದು ಪಾಪ ತುಂಬಾ ಚೆನ್ನಾಗಿ ಭಾಷಣ ಮಾಡ್ಬಿಟ್ಟಿರ್ತಾರೆ, ಮಗುಗೆ ತುಂಬಾ ಖುಷಿಯಾಗ್ಬಿಟ್ಟಿರುತ್ತೆ ನೋಡ್ಬಿಟ್ಟು. ತಾನೂ ಅದೇ ಒಂದು ಪಕ್ಷದ ಹೆಸರು, ಆ ಒಂದು ರಾಜಕಾರಣಿಯ ಡೈಲಾಗ್ಸ್ನ ಉಪಯೋಗಿಸ್ಕೊಂಡು ಮಾಡಿ ಅಪ್ಲೋಡ್ ಮಾಡಿಬಿಡ್ತು.
ಹ್ಮ್ ಹ್ಮ್
ಮಾಡಿದಾಗ ಮಗು ಇನ್ನೋಸೆಂಟ್ ಒಪ್ಕೊಳ್ಳೋಣ, ಆದರೆ ತಂದೆ ತಾಯಿಗಳ ಮೇಲೆ ವೈಕೇರಿಯಸ್ ಲಯಬಿಲಿಟಿ ಅಂದರೆ ಪರೋಕ್ಷವಾದ ಜವಾಬ್ದಾರಿ ತಂದೆ ತಾಯಿಗಳ ಮೇಲೆ ಇರುತ್ತೆ.
ಹ್ಮ್ ಹ್ಮ್
ಆದರೆ ಈ ವಿಷಯದಲ್ಲಿ ಏನಾಗುತ್ತೆ ಅಂದರೆ ಸಾರ್ವಜನಿಕರು ಯಾರು ಅದನ್ನು ನೋಡ್ತಾರೋ ಅವರು ಮೊದಲ ಬಾರಿಗೆ ನಮ್ಮ ಸೈಬರ್ ಕ್ರೈಮ್ ಸೆಲ್ಲಿಗೆ ವಿಷಯವನ್ನ ಮುಟ್ಟಿಸುವ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಸೈಬರ್ ಕ್ರೈಮ್ ಒಂದು ಪೋರ್ಟಲ್ನಲ್ಲೂ ಸಹ ಅವರದ್ದು ಒಂದು ಹೆಲ್ಪ್ಲೈನ್ ಇದೆ. ಆ ಹೆಲ್ಪ್ಲೈನ್ಗೆ ನೀವು ಎನಾನಿಮಸ್ ಆಗಿ ನೀವು ಯಾರು ಅಂತ ಹೇಳದೆ ಈ ರೀತಿಯಾದ ಒಂದು ರೀಲ್ಸ್ ಓಡಾಡ್ತಿದೆ, ನಾನು ಇಂತಹ ತಾಣದಲ್ಲಿ, ಯಾವುದೇ ಸಾಮಾಜಿಕ ಜಾಲತಾಣದ ಹೆಸರಲ್ಲಿ ಇಂತಹ ತಾಣದಲ್ಲಿ ಇಷ್ಟು ಹೊತ್ತಿಗೆ ನೋಡಿದೆ ಅದನ್ನ ಹೇಳಬಹುದು. ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಅಕೌಂಟ್ ಇರುತ್ತಲ್ಲ, ಅದರ ಮೂಲಕ ಸಹ ನೀವು ಕಂಪ್ಲೇಂಟನ್ನು ರಿಪೋರ್ಟ್ ಅಂತ ಇರುತ್ತೆ, ಅಲ್ಲಿ ರೈಟ್ ಸೈಡ್ನಲ್ಲಿ ಬಲಗಡೆ ಕ್ಲಿಕ್ ಮಾಡಿದರೆ ರಿಪೋರ್ಟ್ ಅಂತ ಬರುತ್ತೆ. ಅಲ್ಲೂ ಕೂಡ ನೀವು ಮಕ್ಕಳ ದುರ್ಬಳಕೆ ಅನ್ನುವ ಒಂದು ಹೆಡ್ಡಿಂಗನ್ನು ಆರಿಸ್ಕೊಂಡು ರಿಪೋರ್ಟ್ ಮಾಡಬಹುದು. ತಕ್ಷಣ ಸೈಬರ್ ಕ್ರೈಮ್ ವಿಭಾಗ ಅದರ ಬಗ್ಗೆ ಕಾರ್ಯಾಚರಣೆ ಮಾಡಿಸಿ ಆ ರೀಲ್ಸ್ ಮೂಲದಲ್ಲಿ ಎಲ್ಲಿ ಅಪ್ಲೋಡ್ ಆಗಿರುತ್ತೋ ಅದನ್ನು ತೆಗೆದು ಹಾಕುವಂತಹ ಕೆಲಸ ಮಾಡ್ತಾರೆ. ಇದೆಲ್ಲವನ್ನು ಗೊತ್ತಿದ್ದು ಸಹ ನಾನು ಸುಮ್ಮನಾಗಿ ನನ್ನ ಅಕೌಂಟಿಗೆ, ಈಗ ನನ್ನ ವಾಟ್ಸಪ್ಪಿಗೆ ಒಂದು ಮಗು ಪ್ರಚಾರ ಮಾಡ್ತಾ ಇರುವಂಥ ಒಂದು ವಿಡಿಯೋ ಬರುತ್ತೆ, ಅದು ನಮ್ಮದು ಹಲವಾರು ಗುಂಪುಗಳಲ್ಲಿ ಇರ್ತೀವಲ್ಲ, ಗ್ರೂಪಿಂದ ಬರುತ್ತೆ. ಆದರೆ ನಾನು ಬಾಯಿ ಮುಚ್ಕೊಂಡಿರ್ತೀನಿ. ನಾಳೆ ಅದು ಅಪರಾಧ ಅಂತ ಆಗಿ ಪ್ರಚಾರಕ್ಕೆ ಬಂದಾಗ ಯಾರ್ಯಾರಿಗೆ ಆ ವಿಡಿಯೋ ಹೋಗಿದ್ಯೋ, ಯಾರ್ಯಾರು ನೋಡಿದ್ದಾರೋ ಅವರೆಲ್ಲರೂ ಆ ಅಪರಾಧದಲ್ಲಿ ಭಾಗಿಗಳು ಅಂತ ಆಗತ್ತೆ. ಹಾಗಾಗಿ ನಾನು ನೋಡಿದ್ನ ಬೇರೆಯವ್ರು ನೋಡಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ, ನನ್ನ ವಾಟ್ಸಪ್ಪಿಗೆ ಅದು ಬಂದಿದೆ, ನಾನು ಫೇಸ್ಬುಕ್ನಲ್ಲಿ ನೋಡಿದೆ, ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದೆ, ಅಥವಾ ನಾನು ಟ್ವಿಟರ್ನಲ್ಲಿ ನೋಡಿದೆ, ಅಥವಾ ಇನ್ನು ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಮಗು ಹೀಗೆ ವಯಸ್ಸಿಗೆ ಮೀರಿದಂತಹ ವಿಷಯವನ್ನು ಇಟ್ಕೊಂಡು ರೀಲ್ಸ್ ಮಾಡಿದೆ, ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದೆ, ಪಕ್ಷದ ಪರವಾಗಿ ಅಭ್ಯರ್ಥಿಯ ಪರವಾಗಿ ಮಾತಾಡ್ತಿದೆ, ಹೀಗೆಲ್ಲ ನನ್ನ ಗಮನಕ್ಕೆ ಬಂದಾಗ ನಾನು ಕೂಡಲೇ ಅದನ್ನು ಸೈಬರ್ ಕ್ರೈಮ್ ಸೆಲ್ಲಿಗೆ ಇಮೇಲ್ ಮೂಲಕ, ಹೆಲ್ಪ್ಲೈನ್ ಮೂಲಕ ಮತ್ತು ಅವರ ಪೋರ್ಟಲ್ನಲ್ಲಿ ವೆಬ್ಸೈಟ್ ಮೂಲಕ ಮತ್ತು ನಂಬರ್, ಈಗ ನಾವು ಕೊಟ್ಟಿರೋ ನಂಬರ್ಗಳ ಮೂಲಕವೂ ಸಹ ಅದನ್ನು ಕಂಪ್ಲೇಂಟ್ ಕೊಡಬಹುದು. ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಚಾರಗಳು ಅಂದರೆ ಪುಟ್ಟ ಮಕ್ಕಳು ತಗೊಂಡಾಗ ಎದೆ ಹಾಲು ಕುಡಿಸುವಂತಹ ವಿಷಯ ಮತ್ತು ಪುಟ್ಟ ಮಕ್ಕಳಿಗೆ ಆರು ತಿಂಗಳವರೆಗೂ ಎದೆ ಹಾಲು ಕೊಡಬೇಕು. ಆರು ತಿಂಗಳ ನಂತರ ಮಗುವಿಗೆ ಹೊರಗಿನ ಆಹಾರ ಕೊಡ್ತೀವಲ್ಲ, ಈಗ ಏನೋ ಒಂದು ರಾಗಿ ಸೇರಿ ಅಥವಾ ಒಂದು ಕಾಳು ಬೇಳೆಗಳ ದವಸ ಧಾನ್ಯದ ಪುಡಿಯನ್ನ ಹಾಲಿಗೆ ಹಾಕೊಡೋದು, ಇದೆಲ್ಲ ಇರುತ್ತಲ್ಲ, ಇಂತಹ ಒಂದು ಪ್ರಾಡಕ್ಟ್ ಅನ್ನ ಮಾರಾಟ ಮಾಡಲಿಕ್ಕೆ ಜಾಹೀರಾತು ಮಾಡಿದ್ರೆ ಆ ಇದರಲ್ಲಿ ಮತ್ತು ಡೈಪರ್ಸ್ ಇರಬಹುದು, ಅಥವಾ ಮಕ್ಕಳಿಗೆ ಹಾಕ್ತಕ್ಕಂತಹ ಸೋಪು, ಮಕ್ಕಳಿಗೆ ಹಾಕ್ತಕ್ಕಂತಹ ಶ್ಯಾಂಪು, ಇಂತಹ ಮಕ್ಕಳಿಗೆ ಸಂಬಂಧಪಟ್ಟಂತಹ ಸಾಮಾನುಗಳನ್ನ ಮಾರಾಟ ಮಾಡಲಿಕ್ಕೆ ಮಾತ್ರ ಮಕ್ಕಳನ್ನ ಬಳಸಿಕೊಳ್ಳುವ ಒಂದು ಅವಕಾಶವನ್ನು ನಮ್ಮ ಕಾನೂನು ನೀಡಿದೆ. ಅದು ತಿಂಗಳಿನಿಂದ ಒಂಬತ್ತು ತಿಂಗಳ ಒಳಗಿನ ಮಕ್ಕಳನ್ನ ಬಳಸ್ಕೊಳ್ಬೇಕು ಅಂದ್ರೆ ಸ್ಪೆಷಲ್ ಪರ್ಮಿಷನ್ ತಗೊಂಡು ಬರೋ ಹಾಲಿನ ಡಬ್ಬ, ಹಾಲಿಗೆ ಸಂಬಂಧ, ಮಗುವಿನ ಆಹಾರಕ್ಕೆ ಸಂಬಂಧಪಟ್ಟಿದ್ದ ವಿಷಯಗಳಲ್ಲಿ ಮಾತ್ರ ಮಕ್ಕಳನ್ನ ಬಳಸ್ಕೊಳ್ಬಹುದು ಅಂತಿದೆ. ಬೇರೆ ಜಾಹೀರಾತುಗಳಲ್ಲಿ ಬಳಸಿಕೊಳ್ಳುವಾಗ ಆ ಜಾಹೀರಾತಿನಲ್ಲಿ ನಾವು ತೋರಿಸ್ತಾ ಇರ್ತಕ್ಕಂತಹ ಸಾಮಾನು ಆ ಮಗುವಿಗೆ ಸಂಬಂಧಪಟ್ಟಿದ್ದ, ಎಂಟು ವರ್ಷದ ಮಗು, ಹತ್ತು ವರ್ಷದ ಮಗು, ಈಗ ಎಷ್ಟೋ ಊಟದ ಇದರಲ್ಲಿ ಸಾಮಾನುಗಳಲ್ಲಿ ಅಥವಾ ಆಹಾರ ಪದಾರ್ಥದ ಜಾಹೀರಾತುಗಳಲ್ಲಿ ನಾವು ಬಹುಪಾಲು ಮಕ್ಕಳನ್ನ ಬಳಸ್ಕೊಳ್ತೀವಿ. ಎರಡು ನಿಮಿಷಕ್ಕಾಗತ್ತೆ, ನಾಲ್ಕು ನಿಮಿಷಕ್ಕಾಗತ್ತೆ ಅನ್ನೋ ಊಟ ಅದೆಲ್ಲ ಎಲ್ಲ ಬಳಸ್ಕೊಳ್ತೀವಿ. ಹಾಗೆ ಬಳಸ್ಕೊಂಡಾಗ ಮಗುವಿನ ಪೋಷಕಾಂಶಕ್ಕೆ ತೊಂದರೆ ಇಲ್ವಾ ಅದೆಲ್ಲ ನೋಡ್ಕೊಂಡು ಬಳಸ್ಕೊಳ್ಬೇಕಾಗತ್ತೆ. ಚುನಾವಣಾ ಪ್ರಚಾರದಲ್ಲಿ ಮಕ್ಕಳನ್ನ ಬಳಸ್ಕೊಂಡಂತಹ ಅಭ್ಯರ್ಥಿಗೆ ಮತ್ತೆ ಪಕ್ಷದ ಕಾರ್ಯಕರ್ತರಿಗೆ, ಯಾರು ಬಳಸ್ಕೊಂಡಿರ್ತಾರೋ ಅವರಿಗೆ, ಮತ್ತು ಹಾಗೆ ಬಳಸಿಕೊಳ್ಳಲು ಮಕ್ಕಳನ್ನ ಕಳಿಸಿಕೊಟ್ಟಂತಹ ತಂದೆ ತಾಯಿಗೆ, ಮಕ್ಕಳನ್ನ ಕಳಿಸ್ಕೊಡೋದು ಅಂದ್ರೆ ಕೈ ಹಿಡಿದ್ಬಿಟ್ಟು ಹಾ ನೀನ್ ಹೋಗ್ಬಿಟ್ಪಾ ಮಗು ಅಂತ ಬಾಗ್ಲವರೆಗೂ ಬಿಟ್ಕೊಡೋದಲ್ಲ. ಅವ್ರ ಮನೇಲಿದ್ದು ಒಬ್ಬ ಒಂದು ಹದಿನೈದು ವರ್ಷದ ಹುಡುಗ ತಾನೇ ತಾನಾಗಿ ಹೋದ್ರು ಸಹ ವೈಕೇರಿಯಸ್ ರೆಸ್ಪಾನ್ಸ್ ಲಯಬಿಲಿಟಿ ಅಂದ್ರೆ ಪರೋಕ್ಷವಾದ ಜವಾಬ್ದಾರಿ, ಹೊಣೆಗಾರಿಕೆ ತಂದೆ ತಾಯಿ ಮೇಲಿರುತ್ತೆ. ಅಂತಹ ತಂದೆ ತಾಯಿಗಳಿಗೆ, ಅಂತಹ ಕಾರ್ಯಕರ್ತರಿಗೆ, ಅಂತಹ ಪಕ್ಷದ ಮುಖ್ಯ ಮುಖಂಡರಿಗೆ ಮತ್ತು ಅಭ್ಯರ್ಥಿಗಳಿಗೆ ಮೂರು ತಿಂಗಳಿನಿಂದ ಮೂರು ವರ್ಷ ಸಜೆಯಾಗುವಂತಹ ಅವಕಾಶ ನಮ್ಮ ಕಾನೂನಿನಲ್ಲಿದೆ. ಇದು ಮೊದಲನೇ ವಿಚಾರ. ಎರಡನೇದಾಗಿ, ಅಂತಹ ಮಕ್ಕಳನ್ನ ತಂದೆ ತಾಯಿಗೆ ದುಡ್ಡು ಕೊಟ್ಬಿಟ್ಟು ಬೇರೆ ಬೇರೆ ಊರಿಗೆ ಕರ್ಕೊಂಡು ಹೋಗಿ ಪ್ರಚಾರ ಮಾಡಿಸಿದ್ರೆ ಬಾಲಕಾರ್ಮಿಕತೆಯನ್ನ ನಿರ್ಮೂಲನೆ ಮಾಡುವ ಕಾನೂನು ನಮ್ಮಲ್ಲಿ ಏನಿದೆಯೋ ಆ ಕಾನೂನಿನ ಜೊತೆಗೆ ಮಾನವ ಕಳ್ಳ ಸಾಗಾಣಿಕೆಯ ಕಾನೂನು ಇದೆಯಲ್ಲ, ಅದರ ಅಡಿಯಲ್ಲಿ ಜೊತೆಗೆ ಇಂಡಿಯನ್ ಪೀನಲ್ ಕೋಡ್ ಸೆಕ್ಷನ್ ಮುನ್ನೂರ ಎಪ್ಪತ್ತರ ಅಡಿಯಲ್ಲಿ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯಾಗುವಂತಹ ಎಲ್ಲ ಅವಕಾಶವನ್ನ ನಮ್ಮ ಕಾನೂನು ನೀಡಿದೆ. ಹ್ಯೂಮನ್ ಟ್ರಾಫಿಕಿಂಗ್ ಆದರೆ ಅಂದ್ರೆ ಮಾನವ ಕಳ್ಳ ಕಳ್ಳ ಸಾಗಾಣಿಕೆಯ ಕಾಯ್ದೆ ಅಡಿಯಲ್ಲಿ ಎಲ್ಲಾ ಸೆಕ್ಷನ್ಗಳನ್ನು ಹಾಕಿ ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ, ಎಫ್ I R ಆಗಿದ್ರೆ ಅದು ನಾನ್ ಬೇಲೇಬಲ್ ಅಫೆನ್ಸ್ ಆಗಿದೆ ಮತ್ತು ಅದಕ್ಕೆ ಬೇಲ್ ಸಿಗುವುದಿಲ್ಲ. ಬೇಲ್ ಸಿಗೋದಿಲ್ಲ ಅಂತ ಹೇಳ್ತೀರಾ ಮೇಡಮ್, ಆದ್ರೆ ನಮ್ಮ ಊರಿನಲ್ಲಿ ಒಬ್ಬ ಹಾಗೆ ಓಡಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಇತ್ತು ಅಂತ ಕೇಳುವ ಜನಗಳನ್ನು ನಾವು ನೋಡಿದೀವಿ. ಬೇಲ್ ಸಿಗುವುದು ಮತ್ತು ಬೇಲ್ ಸಿಗುವುದಿಲ್ಲ ಎರಡು ಇದೆಯಲ್ಲ, ಇದರಲ್ಲಿ ಏನಂದ್ರೆ ಕೆಲವು ಕೇಸ್ಗಳಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೇ ಬೇಲ್ ಕೊಡುವಂತಹ ವ್ಯವಸ್ಥೆ ಇದೆ, ಪ್ರಾವಿಷನ್ ಇದೆ ನಮ್ಮ ಕಾನೂನಿನಲ್ಲಿ. ಕೆಲವಕ್ಕೆ ನ್ಯಾಯಾಲಯದ ಮೂಲಕ ನ್ಯಾಯಾಲಯ ಮನಗಂಡರೆ ಮಾತ್ರ ನೀಡುವಂತಹ ಜಾಮೀನು ಇದೆ. ಹಾಗಾಗಿ ಸಾಮಾನ್ಯವಾಗಿ ನಾವು ಇಲ್ಲಿ ಕೂತ್ಕೊಂಡು ಇದಕ್ಕೆ ಬೇಲ್ ಸಿಗಲ್ಲ, ಇದಕ್ಕೆ ಬೇಲ್ ಸಿಗುತ್ತೆ ಅಂತ ಹೇಳಿದ ತಕ್ಷಣ, ಮೇಡಮ್ ನೀವು ಇದು ಬೇಲ್ ಸಿಗದಿರುವ ಅಪರಾಧ ಅಂತ ಹೇಳಿದೀರಾ, ಆದ್ರೆ ಅವನು ಆ ಸೆಕ್ಷನ್ ಅಲ್ಲಿ ಇದ್ರು ಹೊರಗಡೆ ಇದ್ದಾನೆ ಅಂದ್ರೆ ಕೆಲವಕ್ಕೆ ನ್ಯಾಯಾಲಯದ ಮೂಲಕ ಅಂದ್ರೆ ಬಂಧನವಾಗಿ ಮ್ಯಾಜಿಸ್ಟ್ರೇಟರ ಮುಂದೆ ಆತನನ್ನು ಹಾಜರುಪಡಿಸಿದಾಗ ಮ್ಯಾಜಿಸ್ಟ್ರೇಟರು ಹೌದು ಇವನಿಂದ ಸಮಾಜಕ್ಕೆ ಹಾನಿ ಇಲ್ಲ ಮತ್ತು ಇವನು ಎಲ್ಲಾ ಪ್ರಕ್ರಿಯೆಗೆ ಬರ್ತಾನೆ ಅಂತ ಮನಗಂಡರೆ ಮಾತ್ರ ಬೇಲನ್ನು ಕೊಟ್ಟಿರ್ತಾರೆ. ಹಾಗಾಗಿ ಬೇಲು ಸಿಗುತ್ತೆ ಮತ್ತು ಇದು ನಾನ್ ಬೇಲೇಬಲ್, ಮನ ಮಾನವ ಕಳ್ಳ ಸಾಗಾಣಿಕೆ ವಿಷಯಕ್ಕೆ ಬಂದಾಗ ಅದು ನಾನ್ ಬೇಲೇಬಲ್ ಅಫೆನ್ಸು. ಮತ್ತೆ ಈ ನಾನು ಮೊದಲೇ ಹೇಳಿದ್ನಲ್ಲ, ಮೂರು ತಿಂಗಳಿಂದ ಮೂರು ವರ್ಷ ಸಜೆ ಇರ್ತಕ್ಕಂತಹ ಅಪರಾಧ, ಅದಕ್ಕಾದ್ರೆ ಖಂಡಿತ ಬೇಲ್ ಸಿಗುತ್ತೆ. ಆದ್ರೆ ಬೇಲ್ ಸಿಕ್ಕಿದೆ ಅಂದ್ಬಿಟ್ಟು ಕೇಸ್ ಮುಗ್ದಿದೆ ಅಂತಲ್ಲ, ಅದಕ್ಕೆ ಆಗ್ಬೇಕಾಗಿರೋ ಪ್ರಕ್ರಿಯೆ ಆಗಿ ಶಿಕ್ಷೆ ಖಂಡಿತ ಆಗುತ್ತೆ. ಈ ಮತಗಟ್ಟೆಯಲ್ಲೂ ಆ ಮತ ಹಾಕು ಬಾಕ್ಸ್ಗಳಿರುತ್ತಲ್ಲ, ಅದಕ್ಕೂ ಮತ್ತೆ ಅವ್ರು ಬರ್ಕೊಳ್ತಾ ಇರ್ತಾರೆ, ನಮ್ಮ ಬೆರಳುಗಳಿಗೆ ಇಂಕ್ ಹಾಕ್ತಾರಲ್ಲ ಅವ್ರಿಗೂ ಇಷ್ಟು ಅಂತರ ಇರಬೇಕು, ಮತ್ತು ಮಹಿಳೆಯರಿಗೆ ಬೇರೆ ಕ್ಯೂ ಇರಬೇಕು, ಹಿರಿಯ ನಾಗರಿಕರಿಗೆ ಬೇರೆ ಕ್ಯೂ ಇರಬೇಕು, ಮತ್ತು ನೆರಳಿರ್ಬೇಕು, ಅವ್ರು ಕೂತ್ಕೊಳ್ಳುವಂತಹ ಜಾಗಗಳಿರ್ಬೇಕು, ಆ ಇದೆಲ್ಲವನ್ನು ಮಾಡಿದ್ದಾರೆ. ಕ್ಯೂನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂಗೆ ಪೊಲೀಸ್ನವರು ಇಷ್ಟು ಇಷ್ಟು ಮತದಾರರಿರುವ ಮತಗಟ್ಟೆಯಲ್ಲಿ ಇಷ್ಟು ಪೊಲೀಸರು ಅವಶ್ಯಕವಾಗಿ ಅಲ್ಲಿ ಇರಬೇಕು, ಹಾಜರಿರಬೇಕು, ಮತ್ತು ಆಂಬ್ಯುಲೆನ್ಸ್ನ ವ್ಯವಸ್ಥೆ ಇರಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು. ಇದೆಲ್ಲವೂ ಮತಗಟ್ಟೆಯ ಆವರಣದಲ್ಲಿ ನಡೀತಕ್ಕಂತಹ ವಿಚಾರ. ಇದರಲ್ಲಿ ಇನ್ನೂ ಒಂದಿದೆ, ಗರ್ಭಿಣಿ ಸ್ತ್ರೀಯರಿಗೆ ಬೇಕಾದಂತಹ ಇಮ್ಮಿಡಿಯೇಟ್ ವೈದ್ಯಕೀಯ ಸೌಲಭ್ಯ ಇರಬೇಕು.
ಹ್ಮ್
ಇದೆ.
ಹ್ಮ್
ಓಟ್ ಹಾಕ್ಲಿಕ್ಕೆ ಬಂದಂತಹ ತಂದೆ ತಾಯಿಗಳು ತಮ್ಮ ಜೊತೆ ಕರ್ಕೊಂಡು ಬಂದಂತಹ ಮಕ್ಕಳುಗಳು ಆಟ ಆಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಎದೆ ಹಾಲು ಕುಡಿಸುವಂತಹ ತಾಯಿ ಮಗುವಿನ ಸಮೇತ ಬಂದರೆ ಎದೆ ಹಾಲು ಕುಡಿಸಲು ಒಂದು ಕೋಣೆಯನ್ನ ಮೀಸಲಿಟ್ಟಿರಬೇಕು.
ಓಕೆ ಹ್ಮ್
ಇದೆಲ್ಲವೂ ಮತಗಟ್ಟೆಗಳಲ್ಲಿ ಆಗ್ತಕ್ಕಂತಹ ವಿಚಾರ. ಅಲ್ಲಿ ಇಂಕ್ ಹಾಕಕ್ಕೆ ಮಗುನ ಕೂರ್ಸ್ಕೊಂಡ್ ಬಿಡಬಾರ್ದು ಹದಿನೆಂಟು ವರ್ಷದೊಳಗಿಂದು. ಇದು ಎಲ್ಲ ಅಲ್ಲೂ ಸಹ ಎಲ್ಲುವೆ ಇದಿಷ್ಟು ಎದೆ ಹಾಲು ಕುಡಿಯುವ ಮಗು, ತಾಯಿ ಹೊಟ್ಟೆ ಒಳಗಿರುವ ಮಕ್ಕಳು, ಆ ಮಗು ಮತ್ತು ಅಲ್ಲಿ ಆಟ ಆಡ್ತಾ ಇರ್ತಕ್ಕಂತಹ ಮಕ್ಕಳು ಬಿಟ್ಟು ಯಾವುದೇ ಕಾರಣಕ್ಕೂ ಇವನೇನು ಮೇಡಮ್ ಕಾಲೇಜ್ ಓದ್ತಾ ಇದ್ದಾನೆ ಹದಿನೆಂಟು ವರ್ಷ, ಮುಂದಿನ ತಿಂಗಳಿಗೆ ಹದಿನೆಂಟು ಆಗುತ್ತೆ ಮೇಡಮ್ ಅಂದ್ಬಿಟ್ಟು ಅವನ್ನ ಅಲ್ಲಿ ನೀರ್ ಕೊಡೋ, ಎಲ್ರಿಗೂ ಕ್ಯೂನಲ್ಲಿ ನೀರ್ ಕೊಡೋ ಅಂತ ಆ ಕೆಲ್ಸಕ್ಕೆ ಹಚ್ಚಬಾರ್ದು.
ಹಾ ಹಾ ಹಾ
ಆ ಆಮೇಲೆ ಏನೋ ಏ ಅವ್ರಿಗೆ ತಗೊಂಡೋಗಿ ಚೇರ್ ಇಡೋ, ಆ ಕೆಲಸಕ್ಕೆ ಹಚ್ಬಿಡಿ. ನೋಡಿ, ಮಾನವೀಯ ದೃಷ್ಟಿ ಬೇರೆ, ಈಗ ಮಕ್ಕಳಿಗೆ ದೊಡ್ಡವ್ರಿಗೆ ಚೇರ್ ಹಾಕಿ ಕೂರ್ಸಪ್ಪ ಅಂತ ಬೇರೆ, ಆದ್ರೆ ಸಂದರ್ಭನೂ ನಾವು ನೋಡ್ಬೇಕು.
ಹ್ಮ್
ಆ ಸಂದರ್ಭದಲ್ಲಿ ಹದಿನೆಂಟು ವರ್ಷದ ಒಳಗಿನ ವ್ಯಕ್ತಿ ಚುನಾವಣೆಗೆ ಸಂಬಂಧಪಟ್ಟಂತ ಏನೇ ಮಾಡಿದ್ರು ತಪ್ಪಾಗತ್ತೆ, ಹಾಗಾಗಿ ಮಾಡಿಸಬಾರದು.
ಹ್ಮ್
ಹದಿನೆಂಟು ಈಗ ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ಹೋಗುವಂತಹ ಅವಕಾಶ ಇರುವ ತಾಯಿ ತಂದೆಗಳು ಮಕ್ಕಳನ್ನ ಕರೆದುಕೊಂಡು ಹೋಗುವ ಅವಶ್ಯಕತೆಯೇ ಇಲ್ಲ. ಅದನ್ನ ನಾವು ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಆಗುತ್ತೆ.
ಹ್ಮ್ ಹ್ಮ್
ಈಗಾಗಲೇ ನೀವು ಮಾಧ್ಯಮಗಳಲ್ಲಿ ಗಮನಿಸಿರಬಹುದು, ಇಷ್ಟು ದಿನ ನಮ್ಗೆ ಇಂತಹ ಮಂತ್ರಿಗಳು ನಮ್ಮ ಊರಿಗೆ ಇಂತಹ ಸಹಾಯ ಮಾಡಿದರು, ನಮ್ಮ ಶಾಲೆಗೆ ಇದು ಕಟ್ಟಿಸ್ಕೊಟ್ರು ಅಂತ ಮಕ್ಕಳುಗಳು ಹೇಳೋದನ್ನ ಕೆಲವು ಪುಟ್ಟ ಪುಟ್ಟ ಜಾಹೀರಾತು ನೋಡಿರ್ತೀವಿ.
ಹ್ಮ್ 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 ಹ್ಮ್
ಆದ್ರೆ ಈಗ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದ್ಮೇಲೆ ಅದೆಲ್ಲವನ್ನು ನಿಲ್ಲಿಸಿ ಬಿಟ್ಟಿದ್ದಾರೆ.
ಹ್ಮ್
ಅದ್ರಲ್ಲೇ ನಾವು ಅರ್ಥ ಮಾಡ್ಕೊಳ್ಬೇಕು, ಜಾಹೀರಾತು ಸಹ ಸ್ವತಂತ್ರವಾಗಿ ನಮ್ಮ ಪ್ರಾಡಕ್ಟ್ನ ನಾವು ಮಾರಾಟ ಮಾಡ್ಲಿಕ್ಕೆ ಅಥವಾ ನಾವು ಹೇಳಬೇಕಾದಂತಹ ರಾಜಕೀಯ ಭಾಷಣಗಳನ್ನ ಹೇಳಲಿಕ್ಕೆ ಇರ್ತಕ್ಕಂತಹ ಒಂದು ವೇದಿಕೆ. ಆದರೆ ಅದು ಸ್ವೇಚ್ಛೆಯಾಗಿ ಕಂಡ ಕಂಡವರನ್ನೆಲ್ಲ ಬಳಸ್ಕೊಂಡು ಮಕ್ಕಳ ದುರ್ಬಳಕೆ ಮಾಡಿಕೊಳ್ಳುವ ವೇದಿಕೆ ಅಲ್ಲ. ಹಾಗೆ ನಾವು ಮಾಡಿಕೊಂಡರೆ J J act section twenty six, ಇಪ್ಪತ್ತಾರು, ಎಪ್ಪತ್ತೈದು ಮತ್ತು ಎಪ್ಪತ್ತೊಂಬತ್ತು ಕಠಿಣವಾದ ಶಿಕ್ಷೆಗಳು ಆಗತ್ತೆ.
ಓಕೆ
ಹಾಗಾಗಿ ಮಕ್ಕಳ ದುರ್ಬಳಕೆಯನ್ನು ನಿಲ್ಲಿಸೋಣ. ಮಕ್ಕಳ ದುರ್ಬಳಕೆಯನ್ನು ನಿಲ್ಲಿಸ್ತಾನೆ ನಾವೆಲ್ಲರೂ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ ನಮ್ಮ ಮಕ್ಕಳ ಭವಿಷ್ಯವನ್ನು ಭದ್ರಗೊಳಿಸೋಣ ಅಂತ ಕೇಳ್ಕೊಳ್ತೀನಿ.
ಹ್ಮ್ ಮತವನ್ನ ಓಕೆ.